ಸರ್, ಇದು ವಿಯೆಟ್ನಾಂ ಜಂಬೂ ಮಾಲ್ಟ ಅಂತ. ಇದು ಹೌದು ಸರ್, ಇದು ವರ್ಷ ಪೂರ್ತಿ ಕಾಯಿ ಬಿಡುವಂಥ ಗಿಡ ಇದು.
ವಿಯೆಟ್ನಾಂ ಜಂಬು ಮಾಲ್ಟಾ. ಹ್ಮ್ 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 ಹ್ಮ್
ಈ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಆ ಕಡೆ ಇನ್ನ ಪೀಚ್ಗಳಿದೆ, ಈ ಕಡೆನೂ ಪೀಚ್ ಇದೆ, ಈ ಕಡೆ ದೊಡ್ಡವಿದೆ, ಬರ್ತಾನೆ ಇರತ್ತೆ, ಆಗ್ತಾನೆ ಇರತ್ತೆ.
ಹ್ಮ್ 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 ಸರ್, ಮಳೆ ಇಲ್ದೇ ಇರೋ ಓಹೋ, ರಾಜ ಮಹಾರಾಜರು ತಿನ್ನೋದು.
ಸರ್, ಇದು ಕೆಫೆಲ್ ಫ್ರೂಟ್ ಅಂತ. ಇದ್ ಇದು ಹೌದು, ಇದು ನಾವು ಹಣ್ಣು ತಿಂದ್ರೆ ಬೆವ್ರು ಕೂಡ ಪರ್ಫ್ಯೂಮ್ ಆಗಿ ಕನ್ವರ್ಟ್ ಆಗತ್ತೆ.
ಓಹೋ ಹೋ ಹೋ, ಸುಗಂಧವಾಗಿ ಬರ್ತದೆ.
ಸೊ ಹೌದು, ಆ ತರ ಈ ಸ್ಪೆಷಾಲಿಟಿ ಈ ಹಣ್ಣಲ್ಲಿದೆ. ಇದು ರೆಡ್ ರೆಡ್ ರೂಬಿ ಅಂತ ಸರ್.
ಇದ್ಯಾವ ಸರ್ ಡಿಫ್ರೆಂಟ್ ಕಲರ್ ಐತೆ? Red ruby.
ಹೌದು,
ಹ್ಮ್ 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 ಗೊನೆ ಯಾವ ತರ ಬರುತ್ತೆ?
ಒಳಗಡೆನೂ ರೆಡ್, ಹೊರಗಡೆನೂ ರೆಡ್.
ಓಹೋ ಹೋ ಹೋ, ಹಣ್ಣು ಪೂರ್ತಿ ಕೆಂಪಾಗಿರ್ತದೆ.
ಹೌದು, ಹಣ್ಣು ಪೂರ್ತಿ ಕೆಂಪಾಗೆ ಬರುತ್ತೆ.
ಹ್ಮ್ ಹ್ಮ್ ಗಿಡನು ನೋಡಕ್ ತುಂಬಾ ಆಕರ್ಷ ಐತೆ.
ಹೌದು ಸರ್, ಮತ್ತೆ ಇದು ಕ್ಲೈಮೇಟ್ ಎಲ್ಲ ಹೌದು, ಚಿಕ್ಕ ಗಿಡದಲ್ಲೇ ಇರುತ್ತೆ ಫ್ರೂಟಿಂಗ್ಸ್ ಎಲ್ಲ.
ಆರು ತಿಂಗಳಲ್ಲೇ ಬಂದಿದೆ. ಹ್ಮ್ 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 ತುಂಬಾ ಕಾಯಿಗಳು ಬಿಟ್ಟಿದೆ ಸರ್.
ಹೌದು, ತುಂಬಾ ಬರುತ್ತೆ, ಜಾಸ್ತಿನೇ ಇರುತ್ತೆ. ಗಿಡ ಕೂಡ ಕೆಳಗಡೆ ಬಂದ್ಬಿಡುತ್ತೆ, ಅಷ್ಟು ಫ್ಲವರಿಂಗ್ ಆಗ ಫ್ರೂಟಿಂಗ್ ಆಗತ್ತೆ ಸರ್.
ಹೌದು ಹೌದು.
ಇದು ಥೈಲ್ಯಾಂಡ್ ಪಿಂಕ್ ಅಂತ, ವಾಟರ್ ಆಪಲ್ ಇಲ್ಲಿ ವೆರೈಟಿಲಿ ತುಂಬಾ ಸ್ವೀಟ್ ಇರೋವಂಥದ್ದು.
ಥೈಲ್ಯಾಂಡ್ ಪಿಂಕ್.
ಹೌದು, ಇದು ನಮ್ಮ ತಿರುಮಲೇಶ್ ಭಟ್ರವ್ರ ಗಿಡ.
ಓಹೋ ಹೋ,
ಇದು ನಮಗೆ ಗಿಫ್ಟ್ ಆಗಿ ಬಂದಿರೋ ಗಿಡ ಇದು.
ಸೂಪರ್ ಆಗೈತಲ್ಲ ಸರ್, ಸೈಜು ಸಖತ್ತಾಗೈತೆ.
ಸೈಜು ತುಂಬಾ ಇರುತ್ತೆ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ರಾಮನಗರ ಜಿಲ್ಲೆಯ ಒಬ್ಬ ವಿಶೇಷ ಕೃಷಿಕರ ಹತ್ರ ಬಂದಿದ್ದೀವಿ. ನೋಡ್ಬೋದು, ಆ ಮಾವಿನ ತೋಟ ಇದೆ. ಮಾವಿನ ತೋಟದಲ್ಲಿ ಹಲವಾರು ಬಗೆಯ ಹಣ್ಣಿನ ಗಿಡಗಳನ್ನ ಹಾಕಿದ್ದಾರೆ. ಏನೇನು ವಿಶೇಷ ಆ, ತಳಿಯ ಗಿಡಗಳಿದಾವೆ ಎಲ್ಲ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ.
ಸರ್, ನನ್ನ ಹೆಸರು ಮಹೇಂದ್ರ ಅಂತ. ಇದು ಕಂ ಕಂಸಾಗರದಲ್ಲಿ ಇರೋದು, ಸಾತ್ನೂರು ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ.
ಹ್ಮ್ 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 ಟೋಟಲ್ ಆಗಿ ಎಷ್ಟು ಎಕರೆ ಆಯ್ತು ಸರ್ ಇಲ್ಲಿ?
ಇದು ಆರು ಎಕರೆ ಇದೆ.
ಆರು ಎಕರೆಯಲ್ಲಿ ಮಾವೇ ಮಾಡಿರಿ ಸರ್.
ಆರು ಎಕರೆಯಲ್ಲಿ ಫಸ್ಟು ಮಾವು ಮಾಡಿದ್ದು ನಮ್ಮ ತಂದೆ.
ಹ್ಮ್
ಮಾವಿನ ರೇಟು ತುಂಬ ಕಡಿಮೆ ಇರೋದ್ರಿಂದಾಗಿ ನಾವು ಪರ್ಯಾಯ ಬೆಳೆಯಂಗೆ ಬೇರೆ ಗಿಡಗಳನ್ನ ಹಾಕೊಂಡಿದ್ದೀವಿ. ದೇಶಿ ಮತ್ತು ವಿದೇಶಿ ಗಿಡಗಳನ್ನ ಹಾಕೊಂಡಿದ್ದೀವಿ ಇವಾಗ.
ಮಾವು ಹ್ಮ್ ಹ್ಮ್ ಮಾವು ಏ- ಯಾವ್ಯಾವ ವೆರೈಟಿ ಇದಾವೆ ಸರ್ ನಿಮ್ಮ ಹತ್ರ?
ಮಾವು ಇವಾಗ ಇಲ್ಲಿರೋದೆಲ್ಲ ಫುಲ್ಲು ಬಾದಾಮಿ ಇದೆ, ಅಲ್ಫೋನ್ಸ್ ಅಂತ ಕರಿತೀವಿ ನಾವಿದು.
ಹ್ಮ್
ಒಟ್ಟು ಮುನ್ನೂರ ಅರವತ್ತು ಗಿಡಗಳಿದೆ, ದೊಡ್ಡ ಗಿಡಗಳು ಸರ್.
ಏನ್ ಸ್ಪೇಸಿಂಗ್ ಮಾಡಿರಿ ಸರ್?
ಇದು ಬಂದು ಮೂವತ್ತಡಿ ಮೂವತ್ತಡಿ ಅಂತರದಲ್ಲಿ ಮಾಡಿದ್ರು.
ಹ್ಮ್ ಹ್ಮ್
ನಾವು ಇವಾಗ ಏನು ಮಾಡಿದ್ದೀವಿ ಅಂದ್ರೆ, ಮಾವಿನ ರೇಟ್ ಡೌನ್ ಆಗಿರೋದ್ರಿಂದಾಗಿ ಅಂತರ ಬೆಳೆಯಾಗಿ ಬೇರೆ ಬೆಳೆಗಳನ್ನ ಇವಾಗ ಪರ್ಯಾಯ ಬೆಳೆಯಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ ಇವಾಗ
ಹ್ಮ್ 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 ಆ, ಏನೇನು ಬೆಳೆಗಳಿದಾವೆ, ಏನೇನು ವಿಶೇಷತೆ ಇದಾವೆ, ಆ ಒಂದೊಂದಾಗಿ ತೋರಿಸ್ತಾ ಹೋಗಿ ಸರ್.
ಸರ್. ಒಂದು ಐನೂರಕ್ಕಿಂತ ಹೆಚ್ಚು ವಿದೇಶಿ ಹಣ್ಣುಗಳಿವೆ ಇವಾಗ ನಮ್ಮ ಹತ್ರ ಗಿಡಗಳು.
ಐನೂರಕ್ಕಿಂತಲೂ ಹೆಚ್ಚು.
ಐನೂರಕ್ಕಿಂತ ಹೆಚ್ಚು ಗಿಡಗಳನ್ನ ಕಲೆಕ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಅದರಲ್ಲಿ ಯಾವ್ಯಾವ ಫ್ರೂಟಿಂಗ್ ಕಂಡಿರಿ ಸರ್?
ಫ್ರೂಟಿಂಗಲ್ಲಿ ಒಂದು ಇವಾಗ ಒಂದು ಇಪ್ಪತ್ತು ಪರ್ಸೆಂಟ್ ಫ್ರೂಟಿಂಗ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಎರಡು ವರ್ಷದಿಂದ ಮಾಡ್ತಾ ಇರೋದ್ರಿಂದಾಗಿ ಇನ್ನು ಬರೋ ವರ್ಷದಿಂದ ಸ್ವಲ್ಪ ಸಕ್ಸಸ್ ಬರೋ ಚಾನ್ಸಸ್ ಇದೆ.
ಹ್ಮ್ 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 ಅದನ್ನ ನೋಡ್ಕೊಂಡು ಮತ್ತೆ ಡೆವಲಪ್ ಮಾಡ್ಕೊಳ್ಬೇಕು.
ಡೆವಲಪ್ ಮಾಡ್ಕೊ ಹೋಗ್ತಾ ಇದೀವಿ. ಈಗ ಇವಾಗ ನಮ್ಮ ವೆದರಲ್ಲಿ ಏನಾಗುತ್ತೆ ಅಂದ್ರೆ, ಸ್ವಲ್ಪ ಹಾಟ್ ಕ್ಲೈಮೇಟ್ ಇರೋದ್ರಿಂದಾಗಿ ಕೆಲವು ಗಿಡಗಳು ಬರುತ್ತೆ.
ಹ್ಮ್
ಮತ್ತೆ ನಾವು ಬೇರೆಯವ್ರಿಗೆ ಮಾರ್ಗದರ್ಶನವಾಗಿರ್ಬೇಕು ಅನ್ನೋದಕ್ಕೋಸ್ಕರ ನಾವು ಫಸ್ಟು ಸ ನಾವು ನೆಟ್ಟಿ ಆಮೇಲೆ ಫ್ರೂಟಿಂಗ್ ಬಂದ ನಂತರ ನಮ್ಮ ಫ್ರೆಂಡ್ಸ್ಗಳಿಗೆ ಇಲ್ಲ ನಮ್ಮ ಬಂಧು ಮಿತ್ರರಿಗೆ ಹೇಳ್ತೀವಿ.
ಅಂದ್ರೆ ನೀವು ಸಸಿಗಳು ಕೂಡ ತಯಾರು ಮಾಡ್ತೀರಿ?
ಹೌದು, ನಾವು ಸಸಿಗಳು ಕೂಡ ತಯಾರು ಮಾಡ್ತಾ ಇದೀವಿ ಇವಾಗ.
ಹ್ಮ್ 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 ಸಸಿಗಳು ಕೊಡೋ ಕೆಲಸನ ಮಾಡ್ತಾ ಇದ್ದೀರ.
ಹೌದು. ಸೊ ನಮ್ಮ ಹತ್ರನೂ ಕೂಡ ಒಂದು ಇಪ್ಪತ್ತು ಪರ್ಸೆಂಟ್ ಗಿಡಗಳು ಹೊರಗಡೆಯಿಂದ ತಂದಿರೋ ಗಿಡಗಳು ಫೇಲ್ಯೂರ್ ಆಗ್ತಾ ಇದೆ.
ಹ್ಮ್
ನಾವು ನಮ್ಮ ಈ ವೆದರ್ ಅಲ್ಲಿ ಯಾವ್ದು ಚೆನ್ನಾಗಿ ಬರುತ್ತೆ, ಫ್ರೂಟಿಂಗ್ ಆಗುತ್ತೆ, ಅದನ್ನ ನಾವು ಸಜೆಷನ್ ಮಾಡ್ತಿದೀವಿ ಜನಗಳಿಗೆ.
ಹ್ಮ್ ಹ್ಮ್ ಯಾಕಂದ್ರೆ ನಿಮ್ ಗ್ಯಾರಂಟಿ ಮೇಲೆ ಬೇರೆಯವ್ರನ್ನು ಬೆಳ್ಕೋಬಹುದು ಅಂತ.
ಹೌದು, ನಾವು ಫಸ್ಟ್ ನಮ್ ಲಾಸ್ ಆದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ರೈತರಿಗೆ ಲಾಸ್ ಆಗ್ಬಾರ್ದು.
ಹೌದು ಸರ್.
ಮತ್ತೆ ಇವಾಗ ಮಾವು ತುಂಬಾ ಇವಾಗ ನಾವು ನೋಡಿರಂಗೆ ನಾಲ್ಕು ರೂಪಾಯಿ ಆರು ರೂಪಾಯಿ ಬಂದ್ಬಿಟ್ಟಿದೆ ಮಾವು. ಸೊ ಆ ತರ ಬೇರೆಯವರು ಅನುಭವಿಸ್ಬಾರ್ದು. ಇನ್ನ ಕಿತ್ತಿಲ್ಲ ನಾವು ಕಾಯಿಗಳೆಲ್ಲ. ಸೊ ಹಂಗಾಗಿ ಪರ್ಯಾಯ ಬೆಳೆ ಏನಾರ ಮಾಡ್ಕೊಳ್ಳೋಣ ಅನ್ನೋದಕ್ಕಾಗಿ ಈ ಬೆಳೆಗೆ ಬಂದಿದೀವಿ ನಾವು.
ಹ್ಮ್ ಓಕೆ ಸರ್, ಈಗ ಏನೇನಿದೆ ಒಂದೊಂದಾಗೆ ತೋರಿಸ್ತಾ ಹೋಗಿ.
ಹಾ ಸರ್, ಇದು ಬಂದು ಸಿಲ್ವರ್ ಬೆರಿ ಅಂತ. ಇದು ಕಮರ್ಷಿಯಲ್ ಆಗಲ್ಲ.
ಹ್ಮ್
ಸೊ ಚಿಕ್ಕ ಮಕ್ಳುಗಳಿಗೆ ಫ್ರೂಟಿಂಗ್ ಆಗ್ಲಿಕ್ಕಾಗತ್ತೆ. ಇದು ಹುಳಿ ಮಿಶ್ರಿತ ಹಣ್ಣಾಗಿರೋದ್ರಿಂದಾಗಿ ಕೆಲವರು ಇನ್ನ ಕಮರ್ಷಿಯಲ್ ನಾವು ನೋಡಕ್ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದರಿಂದ ಏನಾರ ಪ್ರಯೋಗ ಮಾಡ್ಬೋದೇನೋದಕ್ಕಾಗಿ ನಾವು ಈ ಗಿಡಗಳನ್ನ ಹಾಕೊಂಡಿದೀವಿ.
ಅಂದ್ರೆ ಉಳಿಸಿ ಮಿಶ್ರಿತ ಹಣ್ಣು ಚಿಕ್ಕ ಸೈಜಲ್ಲಿ ಬರ್ತೇನೆ ಸರ್ ಹಣ್ಣು?
ಹೌದು, ಚಿಕ್ಕ ಸೈಜ್
ಹ್ಮ್ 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 ಇದು ಎಷ್ಟು ವರ್ಷ ಆಗಿದೆ ಸರ್ ಹಾಕಿ?
ಸರ್. ಇದು ಬಂದು ಒಂದೂವರೆ ವರ್ಷದ ಗಿಡ.
ಹ್ಮ್
ಸೊ ನಮ್ಗೆ ಬಂದಾಗೇನೆ ಈ ಹೈಟಲ್ಲಿ ಇದ್ದಿದ್ದು, ಇವಾಗ ಬೆಳೆದಿದೆ.
ಹ್ಮ್ ಹ್ಮ್
ಅಂದ್ರೆ ನಾವು ಒಂದು ಸಿಕ್ಸ್ ಮಂತ್ಸ್ ನಾವೇ ಒಂದ್ ಸ್ವಲ್ಪ ನಮ್ಮ ಇದ್ರಲ್ಲಿ ಗಿಡ ನರ್ಸರಿಲಿ ಬೆಳವಣಿಗೆ ಬೆಳೆಸಿ ಮತ್ತೆ ನೆಟ್ಟಿರೋದು ಇದು.
ಹ್ಮ್ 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 ಇದ್ರದ್ದೆಲ್ಲ ಯಾವ ತರ ಸರ್, ಎಷ್ಟು ವರ್ಷಕ್ಕೆ ಬರುತ್ತೆ?
ಸರ್, ಇದು ಆಲ್ರೆಡಿ ಇನ್ನು ಒಂದು ಆರು ತಿಂಗಳಲ್ಲಿ ಫ್ರೂಟಿಂಗ್ ಬರುತ್ತೆ ಸರ್.
ಬರುತ್ತೆ. ಹ್ಮ್ ಓಹೋ ಹೋ ಮಕ್ಕಳಿಗೆ, ಪಕ್ಷಿಗಳಿಗೆ.
ವರ್ಷಕ್ಕೆ ಎರಡು ಬ್ಯಾಚ್ ಬರುತ್ತೆ ಇದು. ಹಂಗಾಗಿ ಹಣ್ಣುಗಳು ಮಕ್ಳುಗಳಿಗೆ ಮತ್ತೆ ಪಕ್ಷಿಗಳಿಗಾಗ್ಲಿ ಅಂತ ಇದನ್ನ ಹಾಕೊಂಡಿದೀವಿ ನಾವು.
ಓಕೆ. ಹ್ಮ್
ಸರ್, ಇದು ಥೈಲ್ಯಾಂಡ್ ಪಂಪ್ಕಿನ್ ಅಂತ ರೋಸಾಪಲ್ ಇದು. ಇದು ಬಂದು ಮಾಮೂಲಿ ಇಂಡಿಯನ್ ರೋಸಾಪಲ್ ಬಂದು ತಿಳು ಇರುತ್ತೆ ಸಿಪ್ಪೆ, ಇದು ದಪ್ಪ ಇರುತ್ತೆ.
ಹ್ಮ್ ಹೋ ಹೋ ಹ್ಮ್ ಹ್ಮ್
ಇದು ಕಮರ್ಷಿಯಲ್ ಆಗಿ ನಮ್ಮ ರೈತರು ಯೂಸ್ ಮಾಡ್ಬೋದು.
ಓಹೋ ಹೋ
ಇದು ಉತ್ತಮ ಬೇಡಿಕೆ ಕೂಡ ಇದೆ ಈ ಮಾರ್ಕೆಟ್ ಅಲ್ಲಿ.
ಹ್ಮ್ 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 ಹ್ಮ್
ಇದು ಸಪೋಟ ಕಲಾಪತಿ ಇದು. ಇದು ಇದು ಕೂಡ ನಮ್ಮ ರೈತರು ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಕೊಳ್ಳುವಂಥದ್ದು ಗಿಡ ಇದು ಕಲಾಪತಿ.
ಓಹೋ ಕಾಲಾಪತ್ತಿ.
ಟ್ರಿಕ್ ನಾವು ಸಪೋಟದಲ್ಲಿ ಒಂದು ಹದಿನೈದು ವೆರೈಟಿ ಸಪೋಟಗಳನ್ನು ಕೂಡ ಇಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಇದು ಸಪೋಟದಲ್ಲಿ ಬೇರೆ ವೆರೈಟಿ ಇದು ಕಲಾಪತಿ.
ಓ ಹಣ್ಣು ಬಿಡ್ತಾ ಇದೆ.
ಹಾ, ಬಿಡ್ತಾ ಇದೆ ಹಣ್ಣುಗಳೆಲ್ಲ.
ಎಷ್ಟು ವರ್ಷಕ್ಕೆ ಬಂದಿದೆ ಸರ್?
ಸರ್, ಇದು ಮೂರ್ನಾಲ್ಕು ವರ್ಷದಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಸಾಮಾನ್ಯವಾಗಿ ಸಪೋಟಕ್ಕೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಜನ, ಯಾಕಂದ್ರೆ ರೇಟ್ ಇರಲ್ಲ ಹಂಗೆ ಹಿಂಗೆ ಅಂತೇಳಿ. ಅದರಲ್ಲಿ ನೀವು ವೆರೈಟಿಗಳು ಚೇಂಜ್ ಮಾಡ್ಕೊಂಡ್ರೆ ಇದರಿಂದ ಏನಾದ್ರು ಅನುಕೂಲ ಆಗ್ಬೋದು.
ಹೌದು ಸರ್, ಇವಾಗ ಮುಂದೆ ಬಂದು ನಿಮ್ಗೆ ಇಲ್ಲೇ ನೆನ್ನೆ ತೋರಿಸ್ತಾ ಇದ್ದೀನಿ, ವೆರಿಗೇಟೆಡ್ ಸಪೋಟ ಅಂತ ತೋರಿಸ್ತೀನಿ.
ಓಹೋ
ಇದು ಕೂಡ ಟೇಸ್ಟ್ ಟೇಸ್ಟ್ ನೀವು ಹಣ್ಣುಗಳು ಹೋದಷ್ಟು ಟೇಸ್ಟ್ ಕೂಡ ಬೇರೆ ಡಿಫ್ರೆಂಟ್ ಆಗಿರುತ್ತೆ, ಚೇಂಜ್ ಇರುತ್ತೆ.
ಚೇಂಜ್ ಇರ್ತದೆ.
ಹಣ್ಣು ನೋಡ್ಲಿಕ್ಕೆ ಕೂಡ ಸೇಮ್ ಒಂದೇ ತರ ಇರುತ್ತೆ, ಅದರಲ್ಲಿ ಬೇರೆ ತರ ಇದೆ.
ಹ್ಮ್ ಹ್ಮ್ ಹ್ಮ್
ಬ್ಲೂ ಮತ್ತೆ ವೈಟ್ ಇರುತ್ತೆ, ಇದು ಗ್ರೀನ್ ಮತ್ತೆ ವೈಟ್ ಇರುತ್ತೆ.
ಓಹೋ, ಇದು ಎಲೆ ಯಾವ ತರ ಇದೆನೋ ಕಾಯಿನ ಅದೇ ತರ ಬರ್ತದೆ.
ಹೌದು, ಕಾಯಿ ಅದೇ ತರ ಬರುತ್ತೆ, ಗ್ರೀನ್ ಮತ್ತು ವೈಟ್ ವೆರಿಗೇಟೆಡ್.
ಓಹೋ ವೆರಿಗೇಟೆಡ್. ಹ್ಮ್ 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 ಹಾಂ ಸರ್,
ಟೇಸ್ಟ್ ಕೂಡ ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ಜನಗಳು ಟೇಸ್ಟ್ ಚೇಂಜಸ್ ಆದ್ರೆ ತಗೊಳ್ತಾರೆ. ಆ ಉದ್ದೇಶಕ್ಕೋಸ್ಕರ ಒಂದೆರಡು ಹಾಕೊಂಡಿದ್ವಿ ನಾವು.
ಹೌದು. ಹ್ಮ್ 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 ಹ್ಮ್
ಮತ್ತೆ ಇದೆಲ್ಲ ವೈಟ್ ನೇರ್ಲೆ ಸರ್ ಇದು.
ಬಿಳಿ ನೇರಳೆ.
ಹೌದು, ಇದು ಕಮರ್ಷಿಯಲ್ಗೆ ಆಗಲ್ಲ. ಗಾರ್ಡನ್ ಅಲ್ಲಿ ಒಂದೋ ಎರಡೋ ಹಾಕ್ಲಿಬೋದು, ಯಾಕಂದ್ರೆ ಕೀಪಿಂಗ್ ಕ್ವಾಲಿಟಿ ಇರಲ್ಲ.
ಹ್ಮ್ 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 ತುಂಬಾ ಕಾಯಿ ಬರ್ತವೆ.
ಫ್ರೂಟಿಂಗ್ ಜೋರಾಗತ್ತೆ, ಬಟ್ ಕೀಪಿಂಗ್ ತುಂಬಾ ಕಾಯಿ ಬರುತ್ತೆ, ಫ್ರೂಟಿಂಗ್ ಇರಲ್ಲ, ಕ್ವಾಲಿಟಿ ಇರಲ್ಲ.
ಹೌದು,
ಹಂಗಾಗಿ ನಾವು ಯಾರಿಗೂ ರೈತರಿಗೆ ಸಜೆಷನ್ ಮಾಡಲ್ಲ. ಒಂದು ಎರಡು ಬೇಕಾದ್ರೆ ಹಾಕೋಬಹುದು.
ಮನೆಗೋಸ್ಕರ ಹಾಕೋಬಹುದು.
ಮತ್ತೆ ವೆರಿಗೇಟೆಡ್ ಅಲ್ಲಿ ಕೂಡ ವಾಟರ್ ಆಪಲ್ ಇದೆ. ಇದು ಬಂದು ವೆರಿಗೇಟೆಡ್ ವಾಟರ್ ಆಪಲ್ ಅಂತ.
ಹ್ಮ್ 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 ಹ್ಮ್
ಈ ವಾಟರ್ ಆಪಲ್ ಅಲ್ಲಿ ತುಂಬಾ ಸಿಹಿಯಾಗಿರುವಂತ ಗಿಡ ಇದು. ಇದು ಕೂಡ
ಹ್ಮ್ ಹ್ಮ್ ಇದು ಇದು ಎಲೆ ಯಾವ ತರ ಇದೆ ಅದೇ ತರ ಕಾಯಿ ಬರುತ್ತೆ.
ಹೌದು, ಬತ್ತ ಬತ್ತ ಆಮೇಲೆ ರೆಡ್ ಕಲರ್ ಬರುತ್ತೆ ಸರ್ ಇದು.
ಓಹೋ ಹೋ ಹ್ಮ್ ಹ್ಮ್ ಹ್ಮ್
ರೆಡ್ ಕಲರ್ ಹಣ್ಣಾಗೋದು, ತುಂಬಾ ಟೇಸ್ಟ್ ಆಗಿರುತ್ತೆ.
ವೆರಿಗೇಟೆಡ್.
ಹೌದು, ಒಂದು ವರ್ಷದಲ್ಲೇ ಫ್ರೂಟಿಂಗ್ ಬರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಸರ್ ಇದು ಬಂದು ಕಾಟನ್ ಜಾಮೂನ್ ಅಂತ ನೇರಳೆಯಲ್ಲಿ ತುಂಬಾ ಬೇಡಿಕೆ ಇರುವಂತ ಗಿಡ ಇದು.
ಓಹೋ, ಇದ್ರದ್ದು ಏನು ವಿಶೇಷ ಸರ್?
ನೇರಳೆಯಲ್ಲಿ ಸರ್ ಇದು ಬಂದು ಕೀಪಿಂಗ್ ಕ್ವಾಲಿಟಿ ಇರುವಂತ ಗಿಡ.
ಹ್ಮ್
ಮತ್ತೆ ಇದನ್ನ ನಾವು ಡ್ರೈ ಜಾಮೂನ್ ಆಗಿ ಯೂಸ್ ಮಾಡ್ಬೋದು. ಅಂದ್ರೆ ನಾವು ಡ್ರೈ ಫ್ರೂಟ್ಸ್ ಆಗಿ ಕೂಡ ಇವಾಗ ಯೂಸ್ ಮಾಡ್ಬೋದು ಇದನ್ನ.
ನೇರಳೆನೂ ಡ್ರೈ ಫ್ರೂಟ್ ಮಾಡ್ಬೋದು.
ಹೌದು, ಇವಾಗ ನೇರಳೆ ಕೂಡ ಡ್ರೈ ಫ್ರೂಟ್ಸ್ ಆಗಿ ಯೂಸ್ ಮಾಡ್ಬೋದು ಅನ್ನೋದಕ್ಕೆ ಇದು ಕಾಟನ್ ಜಾಮೂನ್ ಯೂಸ್ ಆಗುತ್ತೆ.
ಓಹೋ ಹೋ ಹೋ. ಹಾಂ ಹಾಂ ಹಾಂ
ಸೊ ಟೇಸ್ಟಿಂಗ್ ತಿನ್ಲಿಕ್ಕೂ ಚೆನ್ನಾಗಿರುತ್ತೆ, ಸೈಜು ಚೆನ್ನಾಗಿರುತ್ತೆ, ಕೀಪಿಂಗ್ ಕ್ವಾಲಿಟಿ.
ಹ್ಮ್ ಇವೆಲ್ಲ ಎಷ್ಟು ವರ್ಷಕ್ಕೆ ಬರ್ತಾವೆ ಸರ್ ಗಿಡ?
ಸರ್ ಇದು ಕೂಡ ಎರಡು ವರ್ಷಕ್ಕೆ ಫ್ರೂಟಿಂಗ್ ಬರುತ್ತೆ ಇದು.
ಹ್ಮ್ ಹ್ಮ್ ಎಲ್ಲ ಕಮರ್ಷಿಯಲ್ ವೆರೈಟಿ.
ಹೌದು, ಕಮರ್ಷಿಯಲ್ ಹಾಕ್ಬೋದು, ರೈತರು ಯೂಸ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಇದು ಅಂಜೂರದ ಗಿಡ,
ಮರ ಅಂಜೂರ.
ಮರ ಅಂಜೂರ ಇದು.
ಹ್ಮ್ ಹ್ಮ್ ಹ್ಮ್
ಇದು ಆಗ ಆಲ್ರೆಡಿ ನಾವು ಮೂರು ವರ್ಷ ಆಗಿದೆ. ಇವಾಗ ಕೂಡ ಇವಾಗ ಫ್ರೂಟಿಂಗ್ ಸ್ಟಾರ್ಟ್ ಆಗಿರೋಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದು ಕಮರ್ಷಿಯಲ್ಗೆ ಆಗ್ಲಿಕ್ಕೆ ಆಗಲ್ಲ. ಸೊ ಮನೆಯವರು ಒಂದೆರಡು ಗಾರ್ಡನ್ ಅಲ್ಲಿ ಹಾಕ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ.
ದೊಡ್ಡ ಗಿಡ ಆಗುತ್ತೆ.
ಹೌದು, ದೊಡ್ಡ ಗಿಡ ಆಗುತ್ತೆ. ಇನ್ನ ಬೇರೆ ವಿದೇಶಿ ಅಂದ್ರೆ ತಳಿಗಳಂದ್ರೆ ಗೆಫ್ನರ್ ಅಂತ ಇದು.
ಜಫ್ನರ್ ಸರ್?
ಹೌದು, ಸೀತಾಫಲ ಫ್ಯಾಮಿಲಿ ಇದು.
ಓಹೋ ಹೋ.
ಇದು ಗಾರ್ಡನ್ ಅಲ್ಲಿ ಒಂದೋ ಎರಡೋ ಯೂಸ್ ಮಾಡ್ಲಿಕ್ಕೆ ಆಗತ್ತೆ.
ಹ್ಮ್ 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 ಹ್ಮ್
ಫ್ರೂಟ್ ಕೂಡ ಜೋರಾಗಿ ಬರೋದಿಲ್ಲ, ಮತ್ತೆ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ ಇದು.
ಸೀತಾಫಲ ವೆರೈಟಿ.
ಹೌದು, ಸೀತಾಫಲ ಫ್ಯಾಮಿಲಿ ಗೆಫ್ನರ್ ಅಂತ.
ಹ್ಮ್ ಹ್ಮ್ ಓ
ಇದು ಗೋಡಂಬಿ, ಇದು ನಾರ್ಮಲ್ ಗೋಡಂಬಿ. ನಾವು ಗೋಡಂಬಿಲಿ ಎರಡು ವೆರೈಟಿ ಹಾಕೊಂಡಿದೀವಿ.
ಹ್ಮ್ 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 ಎಷ್ಟು ಗಿಡ ಇದಾವೆ ಸರ್?
ಈ ಸರ್ ಗೋಡಂಬಿಲಿ ಮೂರ್ ಬೇರೆ ಮೂರ್ ಗಿಡ ಇದೆ, ಆ ದೊಡ್ಡವು.
ಹ್ಮ್ ಹ್ಮ್
ಈ ಈ ಸೈಜಲ್ಲಿ ಇರುವಂತದ್ದು ಮೂರ್ ಗಿಡ. ಅದರಲ್ಲಿ ಇದು ನಾರ್ಮಲ್ ಗಿಡ, ಎರಡು ನಾರ್ಮಲ್ ಇದೆ, ಒಂದು ಗಮ್ಲೆಸ್.
ಹ್ಮ್
ಅಂದ್ರೆ ನಾವು ಇವಾಗ ಚಿಕ್ಕ ಮಕ್ಳುಗಳು ಬಾಯಲ್ಲಿ ಕಚ್ಚಿ ತಿಂತಾರೆ, ಅವ್ರಿಗೇನಾರ ಪ್ರಾಬ್ಲಮ್ ಆಗ್ಬೋದು.
ಹ್ಮ್
ಇದೇ ಈ ಇದ್ರಲ್ಲಿ ಈ ಕ್ಯಾಶುವಲ್ ಏನಂದ್ರೆ ನೀವು ಕಚ್ಚಿ ತಿಂದ್ರು ಕೂಡ ಏನೂ ಆಗಲ್ಲ, ಡೈರೆಕ್ಟ್ ಆಗಿ ಕುಡಿದು ತಿನ್ಬೋದು.
ಡೈರೆಕ್ಟಾಗಿ ತಿನ್ಬೋದು. ಹ್ಮ್ ಹ್ಮ್ ಓಹೋ ಹೋ ಹೋ.
ಆಸಿಡ್ಲೆಸ್ ಇದು. ಆಸಿಡ್ಲೆಸ್ ಆಗಿರೋದ್ರಿಂದ ಮಕ್ಳುಗಳು ಆರಾಮಾಗಿ ಹಾಕೋಬಹುದು, ಕಮರ್ಷಿಯಲ್ಗೂ ಆಗುತ್ತೆ ಇದು.
ಹ್ಮ್ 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 ಅಂದ್ರೆ ಬೇರೆ ಗೋಡಂಬಿ ಆದ್ರೆ ಪ್ರೊಸೆಸಿಂಗ್ ಮಾಡಿ ತಿನ್ಬೇಕಾಗ್ತದೆ.
ಪ್ರೊಸೆಸಿಂಗ್ ಮಾಡ್ಬೇಕು, ಸುಡಬೇಕು, ಸುಟ್ಟಿ ಬೇಯಿಸಿ ಆಮೇಲೆ ಒಡೆದಿ ತಿನ್ಬೇಕು.
ಹ್ಮ್
ಇದು ಹಂಗೆಲ್ಲ ಇಲ್ಲ, ಚಾಕು ತಗೊಂಡು ಹಂಗೆ ಡೈರೆಕ್ಟ್ಗೆ ತೆಗ್ದು ಹಾಕ್ಬೋದು.
ಹ್ಮ್
ಕೈ ಕೂಡ ಸುಡಲ್ಲ, ಚರ್ಮ ಎದೊಳೋದು ಆ ಥರ ಏನು ಪ್ರಾಬ್ಲಮ್ ಕೂಡ ಬರಲ್ಲ, ಸಮಸ್ಯೆ ಬರಲ್ಲ.
ಓಹೋ ಹೋ. ಹ್ಮ್ ಹ್ಮ್ ಸಮಸ್ಯೆ ಆಗಲ್ಲ. ಓ ಹ್ಮ್
ಸರ್ ಇದು ಇಲಾಮ ಅಂತ, ಇದು ಬಂದು ಸೀತಾಫಲ ಫ್ಯಾಮಿಲಿ. ಇದು ಇನ್ಕ ರೈಟ್ ರೆಡ್ ಕಲರ್ ಬರುತ್ತೆ, ಮತ್ತೆ ಇದು ಕಮರ್ಷಿಯಲ್ಗೆ ಆಗ್ಲಿಕ್ಕೆ ಆಗಲ್ಲ, ಮನೆಗೆ ಮಾತ್ರ, ಮನೆ ಪರ್ಪಸ್ಗೆ ಒಂದೋ ಎರಡೋ ಹಾಕೋಬಹುದು.
ಮನೆಗೋಸ್ಕರ. ಹ್ಮ್ ಹ್ಮ್ ರೆಡ್ ಕಲರ್ ಸೀತಾಫಲ ಟೈಪ್.
ಫ್ರೂಟಿಂಗ್ ಜಾಸ್ತಿ ಬರಲ್ಲ. ಹೌದು, ರೆಡ್ ಕಲರ್ ತರ ಬರುತ್ತೆ, ರೆಡ್ ಗೆಫ್ನರ್ ಇದು.
ಓಹೋ. ಹ್ಮ್ ಹ್ಮ್ ಹ್ಮ್
ಸರ್ ಇದು ಲಕೋಟೆ ಅಂತ ಇದು.
ಲಕೋಟೆ ಫ್ರೂಟ್.
ಹೌದು, ಇದು ಯೆಲ್ಲೋ ಕಲರ್ ಇಶ್ಯೂಸ್ ಬರುತ್ತೆ, ಯೆಲ್ಲೋ ಕಲರ್ ಫ್ರೂಟ್ ಆಗುತ್ತೆ ಇದು.
ಏನು ಸೈಜ್ ಬರುತ್ತೆ ಸರ್ ಫ್ರೂಟು?
ಸರ್ ಒಂದು ಈ ಸೈಜ್ ಬರುತ್ತೆ, ಹುಳಿ ಮತ್ತೆ ಸಿಹಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ, ಆಪಲ್ ತರ ಇರುತ್ತೆ, ಯೆಲ್ಲೋ ಕಲರ್ ಬರುತ್ತೆ ಇದು.
ಹ್ಮ್ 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 ಓಹೋ ಹೋ ಹೋ.
ಹೋದ ವರ್ಷ ಬಂದಿತ್ತು, ಒಂದ್ ಎರಡಾಗಿತ್ತು.
ಹ್ಮ್ ಹ್ಮ್ ಫುಲ್ ಫ್ಲವರಿಂಗ್ ಇದೆ ಸರ್.
ಈ ವರ್ಷ ಕೂಡ ಫ್ಲವರಿಂಗ್ ಆಗಿದೆ, ಫ್ಲವರಿಂಗ್ ಆಗಿದೆ, ಈ ವರ್ಷ ಕೂಡ ಬರುತ್ತೆ.
ಎಷ್ಟು ವರ್ಷಕ್ಕೆ ಈಲ್ಡ್ ಬರುತ್ತೆ ಸರ್ ಇದು?
ಸರ್ ಇದು ಒಂದು ಸಿಕ್ಸ್ ಮಂತ್ಸ್ ಆರು ತಿಂಗಳಲ್ಲೇ ಗ್ರಾಫ್ಟಿಂಗ್ ಆಗಿರೋದ್ರಿಂದ ಆರು ತಿಂಗಳಲ್ಲೇ ಫ್ರೂಟಿಂಗ್ ಬರುತ್ತೆ.
ಹ್ಮ್ ಬಂದಿದೆ.
ಹಾ,
ಹ್ಮ್ ಹ್ಮ್ ಹ್ಮ್
ಇದು ಸ್ಟಾರ್ ಆಪಲ್ ಇದು. ಇದು ನಾರ್ಮಲ್ ವೆರೈಟಿ.
ಹ್ಮ್ ಹ್ಮ್ ಹ್ಮ್
ಇದು ಹುಳಿ ಇರುತ್ತೆ, ಹಣ್ಣಾದ ನಂತರ ಸಿಹಿ ಬರುತ್ತೆ. ಇನ್ನ ಆ ಕಡೆ ಇರೋಂಥದ್ದು ಬಂದು ಸಿಹಿ ಸ್ಟಾರ್ ಆಪಲ್, ಇದು ಕೂಡ ನಿಮ್ಗೆ ಸಿಹಿ ಇರುತ್ತೆ.
ಹಾಂ ಹಾಂ. ಓಹೋ ಹೋ ಹೋ.
ನೋಡ್ಬೋದು, ಇದು ಕೂಡ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಬೋದು. ಸ್ಕೂಲ್ಗಳು ಎಲ್ಲಿರತ್ತೆ ಅಲ್ಲಿ ಮೂವ್ಮೆಂಟ್ ಜಾಸ್ತಿ ಇರತ್ತೆ ಇದು.
ಮಕ್ಕಳು ಜಾಸ್ತಿ ಇಷ್ಟಪಡ್ತಾರೆ.
ಹೌದು, ಟೂರಿಸಂ ಪ್ಲೇಸ್ ಇರತ್ತವು, ಸ್ವಲ್ಪ ಮೂವ್ಮೆಂಟ್ ಜಾಸ್ತಿ ಇರತ್ತೆ, ಈಲ್ಡ್ ಕೂಡ ಜಾಸ್ತಿ ಬರುತ್ತೆ, ರೈತರಿಗೆ ಒಳ್ಳೆ ಅನುಕೂಲ ಆಗತ್ತೆ, ಆದಾಯನೂ ಕೂಡ ಬರುತ್ತೆ.
ಹ್ಮ್ ಹ್ಮ್. ಸ್ವಲ್ಪ ಹುಳಿ ಇರೋವು ಸ್ವಲ್ಪ ಜನ ಇಷ್ಟಪಡಲ್ಲ, ಆದ್ರೆ ಈ ತರ ಸಿಹಿ ಇದ್ರೆ ತುಂಬಾ ಅನುಕೂಲ ಆಗ್ತದೆ ಬೆಳೆಯವ್ರಿಗೂ ಕೂಡ.
ಹೌದು, ಸಿಹಿ ಇರೋದು. ಹೌದು, ಸೇಲಿಂಗ್ ಕೂಡ ಹಂಗೆ ಆಗತ್ತೆ
ಹ್ಮ್. ಇದಕ್ಕೆ ಯಾವ ತಳಿ ಅಂತಾರ್ರಿ?
ಸರ್. ಇದು ತಳಿ ಗೊತ್ತಿಲ್ಲ ಸರ್, ಇದು ಸಿಹಿ ಅಂತ ಕೊಟ್ಟಿರೋದು.
ಹ್ಮ್.
ಆ ಕಡೆ ಹೋದ್ರೆ ಎನ್ ಏಟ್ ಎನ್ ಏಯ್ಟೀನ್ ಅಂತ ಬರುತ್ತೆ, ಅದು ಕೂಡ ಹಾಕಿದೀವಿ ಎನ್ ಏಯ್ಟೀನ್ ಕೂಡ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಸ್ವಲ್ಪ ಸೈಜ್ ಜಂಬು ಸೈಜ್ ಬರುತ್ತೆ, ಮತ್ತೆ ಲುಕ್ ಚೆನ್ನಾಗಿ ಬರುತ್ತೆ, ಅದು ಬಿಗ್ ಸೈಜ್ ಬರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಒಂದು ಬಂದು ಸರ್ ಒಂದು ಆರು ತಿಂಗಳಲ್ಲೇ ಬಂದಿರುತ್ತೆ ಸರ್.
ಇವೆಲ್ಲ ಎಷ್ಟು ದಿನಕ್ಕೆ ಫ್ರೂಟಿಂಗ್ ಬರ್ತದೆ? ಆರು ತಿಂಗಳಲ್ಲೇ ಬಂದಿದೆ.
ಹೌದು, ಚಿಕ್ಕ ಗಿಡದಲ್ಲೇ ಇರುತ್ತೆ ಫ್ರೂಟಿಂಗ್ಸ್ ಎಲ್ಲ.
ಹಾಂ ಹಾಂ ಹಾಂ. ತುಂಬಾ ಕಾಯಿಗಳು ಬಿಟ್ಟಿದೆ ಸರ್.
ಹೌದು, ತುಂಬಾ ಬರುತ್ತೆ, ಜಾಸ್ತಿನೇ ಇರುತ್ತೆ. ಗಿಡ ಕೂಡ ಕೆಳಗಡೆ ಬಂದ್ಬಿಡುತ್ತೆ, ಅಷ್ಟು ಫ್ಲವರಿಂಗ್ ಆಗ ಫ್ರೂಟಿಂಗ್ ಆಗತ್ತೆ
ಹೌದು ಹೌದು ಸರ್. ಇದು ಯಾವ ಗಿಡಕ್ಕೆ ಸರ್ ಒಂದು ವಿಶೇಷವಾಗೈತಿ?
ಸರ್. ಮಲ್ಬೆರಿ ಮಲ್ಬೆರಿಲಿ ಇದು ಚಿಕನ್ ಕ್ಲೋನ್ ಮಲ್ಬೆರಿ ಅಂತ.
ಮಲ್ಬೆರಿ ಗಿಡನಾ?
ಹೌದು ಹೌದು, ರೇಷ್ಮೆ.
ರೇಷ್ಮೆ ಗಿಡನಾ? ಇದೊಂಥರ ಡಿಫ್ರೆಂಟ್ ಐತಲ್ಲ ಸರ್, ಪುಂಡಿ ಪಲ್ಯ ಗಿಡ ಟೈಪ್ ಐತೆ.
ಹೌದು, ಕೋಳಿ ಕಾಲ್ ತರ ಇರತ್ತೆ, ಚಿಕನ್ ಕ್ಲೋನ್ ಅಂತಾನೆ ಕರೀತಾರೆ ಇದಕ್ಕೆ.
ಹೌದು. ಹ್ಮ್ ಹ್ಮ್. ಹ್ಮ್ ಹೋ ಹೋ ಈ ಎಲೆ ಆಕಾರಕ್ಕೆ ಚಿಕನ್ ಕ್ಲೋನ್ ಅಂತ ಹೇಳ್ತಾರ?
ಹೌದು, ಮತ್ತೆ ಕಾಯಿ ಸಣ್ಣ ಬರುತ್ತೆ, ತುಂಬಾ ಸ್ವೀಟ್ ಇರುತ್ತೆ. ಸ್ವೀಟ್ ಅಲ್ಲಿ ತುಂಬಾ ಸ್ವೀಟ್ ಅಂದ್ರೆ ಚಿಕನ್ ಕ್ಲೋನು ತುಂಬಾ ಅಂದ್ರೆ ಕಾಯಿ ಸಣ್ಣ ಬರುತ್ತೆ, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಕಮರ್ಷಿಯಲ್ಗೆಲ್ಲ ಯೂಸ್ ಆಗಲ್ಲ, ಗಾರ್ಡನ್.
ಹ್ಮ್ ಮಕ್ಳು ತಿನ್ನಕ್ಕೆ ಚೆನ್ನಾಗಿ.
ಹಾ
ಎಲೆನೇ ಒಂಥರ ವಿಚಿತ್ರ ಸರ್ ಇದು.
ಹೌದು, ನೋಡಕ್ಕೂ ಹಂಗೆ ಇರತ್ತೆ, ಬಟ್ ಇಳುವರಿ ಕೂಡ ತುಂಬಾ ಬರುತ್ತೆ, ಫ್ರೂಟಿಂಗ್ ಕೂಡ ಜೋರಾಗುತ್ತೆ
ಹ್ಮ್ ಹ್ಮ್. ಇವೆಲ್ಲ ಎಷ್ಟು ತಿಂಗಳಲ್ಲಿ ಬರ್ತದೆ ಸರ್?
ಸರ್. ಒಂದು ಆರು ತಿಂಗಳಿಗೆಲ್ಲ ಫ್ಲೋ ಫ್ರೂಟಿಂಗ್ ಬಂದ್ಬಿಡುತ್ತೆ ಸರ್.
ಹ್ಮ್ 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 ಹ್ಮ್. ತುಂಬಾ ವಿಶೇಷವಾಗೈತೆ ಸರ್.
ಹಾ ಸರ್, ಇದು ಬಾಳೆ ವೆರೈಟಿ ವೆರಿಗೇಟೆಡ್ ಅಂತ. ನಮ್ಮಲ್ಲಿ ಬಾಳೆ ವೆರೈಟಿ ಒಂದು ಇಪ್ಪತ್ತೆಂಟು ವೆರೈಟಿ ಕಲೆಕ್ಟ್ ಮಾಡಿದೀವಿ ಇವಾಗ ಪ್ರೆಸೆಂಟಿಂಗ್ ಅಲ್ಲಿ.
ಓಹೋ,
ಇದು ಬಿಳಿ ಮತ್ತೆ ಹಸಿರು ಇರೋಂಥ ಗೊನೆ ಬಿಡುವಂತ ಗಿಡ ಇದು, ವೆರಿಗೇಟೆಡ್ ಬಾಳೆ
ವೆರಿಗೇಟೆಡ್ ಬಾಳೆ. ಹ್ಮ್ ಹ್ಮ್ ಹ್ಮ್. ಈ ಎಲೆಗಳು ಕೂಡ ಕಲರ್ ಚೇಂಜ್ ಆಗ್ತಾವ ಆಮೇಲೆ, ಲೈಟ್ ಆಗಿ ಆಗಿದೆ.
ಇದು. ಹಾ, ಇದು ಆಲ್ರೆಡಿ ಇದೆ. ಹಾ,
ಓಹೋ ಹೋ ಹೋ ಹೋ.
ಬಿಳಿ ಮತ್ತೆ ಗ್ರೀನು, ಕಾಯಿ ಕೂಡ ಅದೇ ತರನೇ ಇರುತ್ತೆ, ಹಸಿರು ಇರುವಂತ ಗಿಡಗಳು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ನಮ್ಮ ಕೇರಳದಲ್ಲಿ ಚಿಪ್ಸ್ಗಾಗುವಂತ ಗಿಡ ಇದು, ಲೋಕಲ್ ತಳಿ, ಕೇರಳದ ಲೋಕಲ್ ತಳಿ ಚಿಪ್ಸ್ಗಾಗುವಂತದ್ದು ಇದು.
ಹ್ಮ್ ಹ್ಮ್. ಚಿಪ್ಸ್ಗೆ.
ಹೌದು, ಚಿಪ್ಸ್ ಅಲ್ಲೂ ಕೂಡ ಕಾಸ್ಟ್ಲಿ ಚಿಪ್ಸ್ ಕೂಡ ಇದೆ ನಮ್ಮ ಹತ್ರ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಫಿಂಗರ್ ಬನಾನಾ ಅಂತ.
ಫಿಂಗರ್ ಬನಾನ ಇದೇನು ವಿಶೇಷ ಸರ್?
ಹೌದು, ಇದು ವಿಶೇಷತೆ ಅಂದ್ರೆ ಒಂದೊಂದು ಕಾಯಿ ಕೂಡ ದೂರ ಒಂದೊಂದು ಬೆರಳು ತರ ಇರತ್ತೆ, ಸ್ವಲ್ಪ ಗ್ಯಾಪ್ ಗ್ಯಾಪ್ ದೂರ ದೂರದಲ್ಲಿ ಇರತ್ತೆ, ಮತ್ತೆ ಕಾಯಿ ತುಂಬಾ ವಿರಳವಾಗಿರತ್ತೆ.
ಬೆರಳು ತರ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆ ತರ ವೆರೈಟಿ ಗಿಡ ಇದು. ಇದು ಡಬಲ್ ಮೂಸ ಅಂತ. ಇದು ಎರಡು ಅಥವಾ ನಾಲ್ಕು ಗೊನೆ ಬಿಡುವಂತ ಬಾಳೆ ಗಿಡ.
ಒಂದೇ ಗಿಡದಲ್ಲಿ.
ಒಂದೇ ಗಿಡದಲ್ಲಿ ಎರಡರಿಂದ ನಾಲ್ಕು ಗೊನೆ ಬಿಡುವಂತದ್ದು.
ಹ್ಮ್ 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 ಹ್ಮ್. ಡ- ಇದಕ್ಕೆ ಡಬಲ್ ಮೂಸ ಅಂತಾರೆ.
ಹೌದು
ಇವೆಲ್ಲ ಎಷ್ಟು ವರ್ಷಕ್ಕೆ ಬರ್ತಾವ ಸರ್?
ಸರ್, ಇದೆಲ್ಲ ಒಂದು ವರ್ಷದಲ್ಲಿ ಬರುತ್ತೆ. ಇದು ಒಂದು ಐದಾರು ತಿಂಗಳ ಗಿಡ, ಇದೆಲ್ಲ ಒಂದು ಒಂದು ವರ್ಷದಲ್ಲಿ ಬರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ರೆಡ್ ರೆಡ್ ರೂಬಿ ಅಂತ ಸರ್.
ಇದ್ಯಾವ ಸರ್ ಡಿಫ್ರೆಂಟ್ ಕಲರ್ ಐತೆ? Red ruby.
ಹೌದು, ಇದು ರೆಡ್ ಕಲರ್ ಇರುತ್ತೆ, ಒಳಗಡೆನೂ ರೆಡ್ ಹೊರಗಡೆನೂ ರೆಡ್.
ಹ್ಮ್ ಹ್ಮ್ ಹ್ಮ್. ಇದು ಗೊನೆ ಯಾವ ತರ ಬರುತ್ತೆ? ಓಹೋ ಹೋ ಹೋ. ಹಣ್ಣು ಪೂರ್ತಿ ಕೆಂಪಾಗಿರ್ತದೆ.
ಹೌದು, ಹಣ್ಣು ಪೂರ್ತಿ ಕೆಂಪಾಗೆ ಬರುತ್ತೆ.
ಹ್ಮ್ ಹ್ಮ್. ಗಿಡನು ನೋಡಕ್ ತುಂಬಾ ಆಕರ್ಷ ಐತೆ.
ಹೌದು ಸರ್. ಮತ್ತೆ ಇದು ಕ್ಲೈಮೇಟ್ ಅಲ್ಲಿ ಚೇಂಜ್ ಆಗ್ಬಿಟ್ಟಿತ್ತು. ಇದು ಇದು ಅದು ಎರಡು ಒಂದೇನೆ, ಕ್ಲೈಮೇಟ್ ಚೇಂಜಸ್ ಆಗಿ ಚೇಂಜ್ ಆಗಿದ್ದಿದ್ದು.
ಒಂದೇನಾ? ಹ್ಮ್ ಹ್ಮ್. ಓ ಹೋ ಹೋ.
ಸೊ ಇವಾಗ ಚಿಕ್ಕ ಗಿಡ ಬಂದು ನಿಮ್ಗೆ ಈ ತರ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಈ ನಮ್ಮಲ್ಲಿ ಕೂಡ ವೆದರ್ ಚೇಂಜ್ ಆದಾಗ ಗಿಡ ಚೇಂಜ್ ಆಗುತ್ತೆ.
ಹ್ಮ್ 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 ಹ್ಮ್.
ಸೊ ಸರ್ ಇದು ಬಂದು ಪೋಪ್ಲು ಅಂತ, ಪೋಪ್ಲು ವೆರೈಟಿ.
ಪೋಪ್ಲು ವೆರೈಟಿ.
ಇದು ಕೇರಳ ಕಡೆ ಚಿಪ್ಸ್ ಮಾಡ್ತಾರೆ, ತುಂಬಾ ಕಾಸ್ಟ್ಲಿ ವೆರೈಟಿ ಚಿಪ್ಸ್ ಇದು.
ಹಾಂ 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 ಹಾಂ. ಓಹೋ ಹೋ.
ಇದು ಒಂದು ಒಂದೂವರೆ ವರ್ಷದಲ್ಲಿ ಕಾಯ್ಬಿಡುತ್ತೆ.
ಒಂದೂವರೆ ವರ್ಷದಲ್ಲಿ ಕಾಯಿ ಬಿಡುತ್ತೆ.
ಹಾ, ಇದೆಲ್ಲ ಕಮರ್ಷಿಯಲ್ ಮಾಡ್ಬೋದು ಸರ್.
ಹಾಂ ಹಾಂ. ಇದೆಲ್ಲ ಕಮರ್ಷಿಯಲ್ ವೆರೈಟಿ. ಹ್ಮ್ ಹ್ಮ್ ಹ್ಮ್.
ಇದು ತುಂಬಾ ಬೇಡಿಕೆ ಇರುವಂತ ಗಿಡ ಇದು.
ಹ್ಮ್ ಹ್ಮ್ ಹ್ಮ್. ಪೋಪ್ಲು ಬನಾನ.
ಹೌದು, ಚಿಪ್ಸ್ ಕೂಡ ಆನ್ಲೈನಲ್ಲಿ ಸಿಗುತ್ತೆ.
ಹೌದು. ಹ್ಮ್
ಒಂದ್ ಕೆ ಜಿ ಬಂದು ಆರ್ನೂರು ಏಳ್ನೂರು ರೂಪಾಯಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಅದನ್ನು ಕೂಡ ಬೆಳೆಸ್ಕೊಂಡಿದ್ದೀರಿ ನಿಮ್ಮ ಹತ್ರ.
ಹೌದು. ಇದು ಬಂದು ಸಿವಿ ಸಿವಿ ರೋಸ್ ಅಂತ, ಬ ಸಿವಿ ರೋಸ್ ಅಂತ ಸರ್.
ಶಿವಿ ರೋಸ್. ಇದ್ರದ್ದೇನು ವಿಶೇಷ ಸರ್?
ಇದನ್ನ ನೋಡಿಲ್ಲ ನಾವು, ಸೊ ತಂದು ಹಾಕೊಂಡಿದ್ದೀವಿ ನಾವು
ಹ್ಮ್ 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 ಹ್ಮ್. ಈ ತರ ಎಷ್ಟು ವೆರೈಟಿ ಇದಾವೆ ಸರ್ ಬನಾನ ನಿಮ್ಮ ಹತ್ರ?
ಸರ್. ಟೋಟಲ್ ಒಂದು ಇಪ್ಪತ್ತೆಂಟು ವೆರೈಟಿ ಇದೆ.
ಇಪ್ಪತ್ತೆಂಟು ವೆರೈಟಿ.
ಡಾರ್ಫ್ ಇದೆ, ಸಿವಿ ರೋಸ್ ಇದೆ, ಫಿಂಗರ್ ಇದೆ.
ಹ್ಮ್ ಹ್ಮ್
ಡಾರ್ಫಲ್ಲಿ ಮೂರು ವೆರೈಟಿ ಡ್ರಾಫ್ ಡಾರ್ಫ್ ಇದೆ.
ಹ್ಮ್ ಹ್ಮ್ ಹ್ಮ್.
ಒಂದು ಕೆಳಗಡೆ ಬಿಡುವಂಥದ್ದು, ತುಂಬಾ ಕೆಳಗಡೆ ಗಿಡ್ವ ಅಂದ್ರೆ ಎರಡು ಅಡಿ ಬೆಳೆಯುವಂಥದ್ದು, ಒಂದು ನಾಲ್ಕು ಅಡಿ ಬೆಳೆಯುವಂಥದ್ದು, ಅದರಲ್ಲಿ ಒಂದು ರೆಡ್ ಇರುವಂಥದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್
ಇಷ್ಟು ವೆರೈಟಿಗಳಿದೆ ಸರ್, ಇಪ್ಪತ್ತೆಂಟು ವೆರೈಟಿಗಳಿದೆ.
ಹ್ಮ್ ಹ್ಮ್. ಅವೆಲ್ಲ ಫ್ರೂಟಿಂಗ್ ಬಂದ್ಮೇಲೆ ಮುಂದೆ ಸಸಿಗಳು ಮಾಡೋದು.
ಹೌದು, ಅದನ್ನು ನಿಮ್ಮನ್ನೇ ಕರೆದಿ ವಿಡಿಯೋ ಮಾಡಿ ಹಾಕಿಸ್ತೀನಿ sir.
Okay sir, okay, thank you sir.
Sir rambutan N eighteen ಅಂತ ಇದು.
N eighteen ತಳಿ.
ಹೌದು, ಇದು ನಾಲ್ಕನೇ ವರ್ಷದ ಗಿಡ. ನಮ್ಮ ಹಾಟ್ ಕ್ಲೈಮೇಟ್ ಅಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಬರ್ತಾ ಇಲ್ಲ, ಎಲ್ಲ ಕಡೆನೂ ಫೇಲ್ಯೂರ್ ಆಗಿದೆ. ನಮ್ಮ ಹತ್ರ ಒಂದ್ ಕಡೆ ಮಾತ್ರ ಪಾಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ನಾನು ಮೂರ್ ಗಿಡ ಇಟ್ಟು ಒಂದ್ ಗಿಡ ಮಾತ್ರ ಈ ತರ ದೊಡ್ಡದಾಗಿ ಬೆಳೆದಿರೋದು ಇದು ನಾಲ್ಕು ವರ್ಷದಲ್ಲಿ.
ಹ್ಮ್. ಹೋ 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 ಹೋ.
ಇದು ಹೋದ ವರ್ಷನೂ ಕೂಡ ಫ್ಲೋ ಫ್ರೂಟಿಂಗ್ ಆಗಿತ್ತು, ಈ ವರ್ಷನೂ ಕೂಡ ಫ್ರೂಟಿಂಗ್ ಆಗಿದೆ, ಫ್ಲವರಿಂಗ್ ಆಗ್ತಾನೂ ಇದೆ.
ಹ್ಮ್. ಫುಲ್ ಫ್ಲವರಿಂಗ್ ಆಗಿದೆ.
ಹಾ ನೋಡಿ, ಇಲ್ಲಿ ಫ್ರೂಟ್ ಕೂಡ ಇದೆ.
ಹೋ ಹೋ ಹೋ. ಫ್ರೂಟು ಬಂದಿದೆ, ಕಾಯಿ ಇದೆ.
ಹೌದು, ಹಾ
Super sir.
ತಿನ್ಲಿಕ್ಕೂ ತುಂಬಾ ಚೆನ್ನಾಗಾಗುತ್ತೆ, ಬಟ್ ಕಮರ್ಷಿಯಲ್ ಮಾಡ್ಲಿಕ್ಕಾಗಲ್ಲ ನಮ್ಮ ಕ್ಲೈಮೇಟ್ ಅಲ್ಲಿ, ಉದ್ರೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಕಾಯಿ ತುಂಬಾ ಚೆನ್ನಾಗಿ ಬಂದಿದೆ.
ಹಾ, ಕೋಲ್ಡ್ ಇದ್ರೆ ಹಾಕ್ಬೋದು ಒಂದೇ ಎರಡು.
ಹಾ.
ಸರ್ ಇದು ಬಟರ್ ಫ್ರೂಟು ನಮ್ಮ ಹತ್ರ, ಬೆಣ್ಣೆ ಹಣ್ಣು ಸರ್.
ಬೆಣ್ಣೆ ಹಣ್ಣು ಯಾವ ತಳಿ ಸರ್?
ಇದು ಬಂದು ಸೀಡ್ಲಿಂಗ್ ಪ್ಲಾಂಟ್ ಇದು.
ಹ್ಮ್ ಹ್ಮ್.
ಗ್ರಾಫ್ಟೆಡ್ ಕೂಡ ಒಳಗಡೆ ಹೊರಗಡೆ ಇದೆ.
ಹ್ಮ್ ಹ್ಮ್.
ರವಿ ಅರ್ಕ, ರವಿ ಸುಪ್ರೀಮು, ಆಮೇಲೆ ಮಲ್ ಮಲೇಷಿಯನ್ ಹ್ಯಾಶು, ತುಂಬ ವೆರೈಟಿಗಳು ಕೂಡ ಇದೆ
ಹ್ಮ್ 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 ಹ್ಮ್. ಇದು ಎಷ್ಟು ವರ್ಷದ ಗಿಡ ಸರ್?
ಸರ್. ಇದು ನಾಲ್ಕು ವರ್ಷದ ಗಿಡ,
ಹ್ಮ್ ಹ್ಮ್. ಫ್ರೂಟಿಂಗ್ ಇನ್ನೂ ಬಂದಿಲ್ಲ?
ಇನ್ನೂ ಇಲ್ಲ ಸರ್. ಕೆಲವು ಬಂದಿದೆ, ಕೆಲವು ಇನ್ನೂ ಬಂದಿಲ್ಲ.
ಹ್ಮ್ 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 ಹ್ಮ್.
ಇವು ಕೆಲವೊಂದು ವಾತಾವರಣಕ್ಕೆ ಬೇಗ ಬರುತ್ತೆ, ಕೆಲವೊಂದು ವಾತಾವರಣಕ್ಕೆ ನಿಧಾನಕ್ಕೆ ಬರುತ್ತೆ.
ಒಟ್ಟಿನಲ್ಲಿ ಬರ್ತದೆ.
ಬ ಒಟ್ಟಿನಲ್ಲಿ ಬರುತ್ತೆ. ಗ್ರಾಫ್ಟಿಂಗ್ ಆದರೆ ನಿಮಗೆ ಮೂರು ವರ್ಷದಲ್ಲಿ ಬರುತ್ತೆ, ಸೀಡ್ಲಿಂಗ್ ಪ್ಲಾಂಟ್ ಆದರೆ ಐದರಿಂದ ಆರು ವರ್ಷಕ್ಕೆ ಬರುತ್ತೆ, ಲೇಟ್ ಆಗುತ್ತೆ.
ಹ್ಮ್. ಲೇಟು. ಹೌದು.
ಬಟ್ ಸೀಡ್ಲಿಂಗ್ ಪ್ಲಾಂಟ್ ಅಂದರೆ ಲೈಫ್ ಇರುತ್ತೆ, ಗ್ರಾಫ್ಟೆಡ್ ಆದರೆ ಲೈಫ್ ಇರಲ್ಲ.
ಹ್ಮ್. ಗ್ರಾಫ್ಟೆಡ್ ಆದ್ರೆ ಬೇಗ ಇದಾಗ.
ಸರ್ ಇದು ಅಂಜೂರದಲ್ಲಿ ಇಸ್ರೇಲ್ ವೆರೈಟಿ ಇದು ಅಂಜೂರ.
Israel variety.
ಹೌದು, ನಾವು ಹೊಸದಾಗಿ ತಂದಿರೋ ವೆರೈಟಿ ಇದು.
ಹಾಂ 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 ಹಾಂ
ಬೇರೆ ಅಂಜೂರಗಳೆಲ್ಲ ತುಂಬಾ ಚಿಕ್ಕದಾಗಿರತ್ತೆ, ಎಲೆಗಳು ತುಂಬಾ ಚಿಕ್ಕದಾಗಿರುತ್ತೆ ಮತ್ತೆ ಗ್ರೋತಿಂಗ್ ಕಡಿಮೆ ಇರುತ್ತೆ.
ಎಲೆಗಳು. ಹಾಂ
ಇದು ಗ್ರೋತಿಂಗ್ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದನ್ನ ಫ್ರೂಟಿಂಗ್ ನಾವು ನೋಡಿಲ್ಲ, ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡು ತರ್ಸ್ಕೊಂಡಿರೋಂಥ ವೆರೈಟಿ ಸರ್ ಇದು.
ಹ್ಞೂ ಹ್ಞೂ ಇದು ಹಾಕಿ ಎಷ್ಟು ವರ್ಷ ಆಯ್ತು ಸರ್?
ಸರ್ ಇದು ಒಂದು ವರ್ಷದ ಗಿಡ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷದ ಗಿಡ ಇಷ್ಟು ಬೇಗ ಗ್ರೋತ್ ಆಗಿದೆ ಇದು.
ಹ್ಞೂ ಹ್ಞೂ ಅಂದರೆ ಫ್ರೂಟಿಂಗ್ ಬರೋಕ್ಕೆ ಎರಡು ವರ್ಷ ಮೇಲೆ ಬೇಕಾಗುತ್ತೆ.
ಹೌದು, ಎರಡು ವರ್ಷ ಹೇಳಿದ್ದಾರೆ, ಎರಡು ವರ್ಷ ಬೇಕಾಗುತ್ತೆ. ನೆಕ್ಸ್ಟ್ ವರ್ಷದಿಂದ ಫ್ರೂಟಿಂಗ್ ಬರುತ್ತೆ.
ಹಾಂ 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 ಇಸ್ರೇಲ್ ಅಂಜೂರ.
ಹೌದು ಸರ್, ಇದು ನೇರಳೆ ಬಂದು I H R ಗೌರ್ಮೆಂಟಿಂದ ತಂದಿದ್ದು ನಾನು.
ಸೂಪರ್ ಸರ್. ಹ್ಞೂ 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 ಹ್ಞೂ
ನೇರಳೆಯಲ್ಲಿ ತುಂಬ ವೆರೈಟಿ ಕಲೆಕ್ಷನ್ ಕೂಡ ಮಾಡಿದ್ದೀವಿ. ಇದು ಒಂದು ವೆರೈಟಿ ಸರ್ ಇದು.
ಟೋಟಲ್ ಎಷ್ಟು ವೆರೈಟಿ ಇದಾವೆ ಸರ್ ನಿಮ್ಮ ಹತ್ರ?
ಸರ್ ಟೋಟಲ್ ಬಂದು ನೇರಳೆಯಲ್ಲಿ ಒಂದು ಹತ್ತು ವೆರೈಟಿ ನೇರಳೆ ಇದೆ
ಹ್ಞೂ ಹ್ಞೂ ಇದ್ರದ್ದೇನು ವಿಶೇಷ ಸರ್ I H ಆರ್ದು?
sir. ಇದು ತುಂಬ ದಪ್ಪ ಬರುತ್ತೆ ಮತ್ತು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ, ಹಂಗಾಗಿ ತಂದು ಹಾಕೊಂಡಿದ್ದೀನಿ
ಹ್ಞೂ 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 ಎಷ್ಟು ವರ್ಷಕ್ಕೆ ಬರ್ತಾವೆ ಸರ್ ಇವೆಲ್ಲ?
ಸರ್. ಇದು ಆಗಿಲ್ ಆಲ್ರೆಡಿ ಎರಡೂವರೆ ವರ್ಷ ಮೂರು ವರ್ಷ ಆಗಿದೆ.
ಹಾಂ
ಈ ವರ್ಷದಲ್ಲಿ ಫ್ಲವರಿಂಗ್ ಆಗಿತ್ತು, ಉದುರೋಗಿದೆ.
ಹಾಂ ಹಾಂ ಓಕೆ
ನೆಕ್ಸ್ಟ್ ವರ್ಷದಿಂದ ಬರ್ಬೋದು ಸರ್ ಇದು. ಸರ್ ಇದು ಫೋರ್ ಸೀಸನ್ ಲಾಂಗನ್ ಅಂತ. ಲಾಂಗನ್ ವೆರೈಟಿಲಿ ಒಂದು ಹನ್ನೆರಡು ವೆರೈಟಿ ಕಲೆಕ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು ಬಂದು ಗಾರ್ಡನ್ ಎಲ್ಲ ಹಾಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹೋ ಹೋ ಹೋ
ಇದು ವರ್ಷದಲ್ಲಿ ನಾಲ್ಕು ಕಾಲನೂ ಬರುತ್ತೆ, ನಾಲ್ ನಾಲ್ಕು ತಿಂಗಳಲ್ಲೂ ಇರುತ್ತೆ ಕಾಯಿ. ಸೊ ಹಾಗಾಗಿ ಫೋರ್ ಸೀಸನ್ ಅಂತ ಕರೀತಾರೆ ಇದನ್ನ.
ಹೋ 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 ಫೋರ್ ಸೀಸನ್ ಲಾಂಗನ್ ಅಂದರೆ ವರ್ಷ ಪೂರ್ತಿ ಇರ್ತದೆ.
ಹೌದು, ಆದರೆ ಕಾಯಿ ತುಂಬ ಸಣ್ಣ ಇರೋದು, ವರ್ಷ ಪೂರ್ತಿ ಇರುತ್ತೆ.
ಹ್ಞೂ
ಹಂಗಾಗಿ ಕಾಯಿ ಸ್ವಲ್ಪ ಸಣ್ಣ ಬರುತ್ತೆ. ಇದು ಕಮರ್ಷಿಯಲ್ಗಾಗಲ್ಲ, ಬಟ್ ಗಾರ್ಡನ್ಗಳಲ್ಲಿ ಆರಾಮಾಗಿ ಚಿಕ್ಕ ಪಾಟಲ್ಲಿ ಮನೆ ಮುಂದೆ ಆರಾಮಾಗಿ ಹಾಕೊಂಡು ಬೆಳೆಸ್ಕೊಂಡು ತಿನ್ಬೋದು.
ಹ್ಞೂ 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 ತುಂಬ ಗಿಡನೂ ಚೆನ್ನಾಗೈತೆ ಸರ್.
ಹೌದು ಸರ್, ವರ್ಷವಿಡೀ ಕಾಯಿ ಬರ್ತಾನೆ ಇರುತ್ತೆ. ಅಂದರೆ ನಾಲ್ಕು ತಿಂಗಳಲ್ಲೂ ಬರ್ತಾನೆ ಇರೋದ್ರಿಂದ ಆರಾಮಾಗಿ ಅನುಕೂಲ ಆಗುತ್ತೆ ತಿನ್ಲಿಕ್ಕೆ ಮಕ್ಳುಗಳಿಗೆ.
ಹ್ಞೂ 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 ಓಕೆ ಸರ್.
ಸರ್ ಇದು ಪಿಂಗ್ ಪಾಂಗ್ ಲಾಂಗನ್ ಅಂತ. ಹ್ಮ್, ಹೌದು, ಲಾಂಗನ್ ವೆರೈಟಿಲಿ ಇದೊಂದು ಹೊಸ variety, ping pong variety.
ಇದು ಲಾಂಗನ್ ಗಿಡನೇ? ಹ್ಞೂ ಹ್ಞೂ ಹ್ಞೂ
So ನೋಡ್ಲಿಕ್ಕೆ ಲಾಸ್ಟಲ್ಲಿ ಪಿಂಕ್ ಕಲರ್ ಬಂದು ಒಂದೊಂದು ಡಾಟ್ ಡಾಟ್ ಇರುತ್ತೆ.
ಹ್ಞೂ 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 ಹ್ಞೂ
ಇದು ಫ್ರೂಟಿಂಗ್ ಆಗಿತ್ತು, ಕಿತ್ಕೊಬಿಟ್ಟಿದ್ದಾರೆ, ಫ್ರೂಟಿಂಗ್ಸ್ ಎಲ್ಲ ಮುಗ್ದೋಗಿದೆ. ಇದು ವರ್ಷದಲ್ಲಿ ಒಂದು ಬೆಳೆ ಬರೋದು, ಕಮರ್ಷಿಯಲ್ ಆಗಲ್ಲ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಕಮರ್ಷಿಯಲ್ ಬೇಕಂದ್ರೆ ಡೈಮಂಡ್ ರಿವರ್ ಬರುತ್ತೆ, ಎಡಿಯು ಇರುತ್ತೆ ಸರ್, ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಬೋದು.
ಹ್ಞೂ ಇದು ವರ್ಷದಲ್ಲಿ ಒಂದೇ ಬೆಳೆ ಬರೋದು.
ವರ್ಷದಲ್ಲಿ ಒಂದೇ ಬೆಳೆ, ಕಾಯಿ ಸಣ್ಣ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಸರ್ ಇದು.
ಹ್ಞೂ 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 ಟೇಸ್ಟ್ ಯಾವ ಥರ ಇರುತ್ತೆ ಸರ್? ಹ್ಞೂ ಹ್ಞೂ
ಬಟ್ ಇಳುವರಿ ಕಡಿಮೆ ಬರುತ್ತೆ.
ಹ್ಞೂ
ಸೊ ಹಂಗಾಗಿ ಇದನ್ನ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಲಿಕ್ಕೆ ಆಗಲ್ಲ.
ಮನೆಗೋಸ್ಕರ ಯೂಸ್ ಮಾಡ್ಬೋದು.
ಹಾಂ, ಡೈಮಂಡ್ ರಿವರ್ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಎಡಿಯು ಅಂತ ಬರುತ್ತೆ, ಅದೆಲ್ಲ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಓಕೆ.
ಇದು ರೆಡ್ ನೆಲ್ಲಿ ಅಂತ, ನೆಲ್ಲಿಕಾಯಿ.
ಕೆಂಪು ನೆಲ್ಲಿ.
ಹೌದು, ನೆಲ್ಲಿಕಾಯಲ್ಲಿ ಕೆಂಪು ಬರುತ್ತೆ, ಇದು ಗ್ರೀನ್ ಬರುತ್ತೆ ರೆಗ್ಯುಲರ್ ಆಗಿ.
ಹಾಂ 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 ಕಾಯಿನೇ ಕೆಂಪು ಬರುತ್ತೆ ಸರ್?
ಇದು ಬಂದು ಕೆಂಪು ಬರುವಂತ ಗಿಡ. ಹೌದು, ಕಾಯನೇ ಕೆಂಪು ಬರುತ್ತೆ. ಇಷ್ಟ ಫ್ಲ ಫ್ಲವರಿಂಗ್ ಆಗಿತ್ತು, ನಿಂತಿಲ್ಲ, ಉದ್ರೋಗಿದೆ.
ಹಾಂ ಹಾಂ ಹಾಂ
ಇದು ಎರಡನೇ ವರ್ಷದ ಗಿಡ ಆಗಿರೋದ್ರಿಂದ ಫ್ಲವರಿಂಗ್ ನಿಂತಿಲ್ಲ.
ಎಲೆನೂ ಕೆಂಪು ಕೆಂಪಿಗೆ ಇದ್ದಾವೆ.
ಹೌದು, ಕಾಯಿ ಅದೇ ತರನೇ ಬರುತ್ತೆ ಸರ್.
ಎಷ್ಟು ವರ್ಷಕ್ಕೆ ಬರುತ್ತೆ ಸರ್?
ಇದು ಮೂರು ವರ್ಷಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಆಲ್ರೆಡಿ ಎರಡು ವರ್ಷಕ್ಕೆ ಬಂದಿತ್ತು, ಬಟ್ ನಿಂತಿಲ್ಲ.
ಹಾಂ ಹಾಂ ಹಾಂ
ಮೂರನೇ ವರ್ಷದಿಂದ ಬರುತ್ತೆ. ಮತ್ತು ಇದ್ರಲ್ಲಿ ಏನಂದ್ರೆ ಸಿಹಿ ಇರುತ್ತೆ, ಇದು ಹುಳಿ ಇರಲ್ಲ. ಹುಳಿ ಹಾ ಹುಳಿ ಅಂಶ ಇರಲ್ಲ ಇದರಲ್ಲಿ, ಸಿಹಿ ಅಂಶ ಇರುತ್ತೆ.
ಸ್ವೀಟ್ ಇರುತ್ತೆ. ಹಾಂ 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 ಓಹೋ ಹೋ.
Super sir.
ಇದು ಡೈಮಂಡ್ ರಿವರ್ ಲಾಂಗನ್ ಅಂತ, ಇದು Longan ವೆರೈಟಿಲಿ.
Longan variety. ಹ್ಞೂ ಹ್ಞೂ
ಇದು ನಮ್ಮ ಜನಗಳು ಕೂಡ ಕಮರ್ಷಿಯಲ್ ಆಗಿ ಯೂಸ್ ತುಂಬಾ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಬೇಡಿಕೆ ಇರುವಂಥ ಹಣ್ಣು ಇದು.
ಹಾಂ ಸರ್.
ಇವಾಗ ಮಟಾವೋ, ಲಾಂಗನ್ನು, ಲಿಚ್ಚಿ ಇದೆಲ್ಲ ನಮ್ಮ ಕಡೆ ತುಂಬಾ ಬೇಡಿಕೆ ಇರುವಂಥ ಹಣ್ಣು.
ಹ್ಞೂ ಹ್ಞೂ ಹ್ಞೂ
ಆ, ಇದು ಮತ್ತೆ ಇದು ಕೂಡ ಇಳುವರಿ ತುಂಬಾ ಚೆನ್ನಾಗಿ ಬರುತ್ತೆ. ಇಳುವರಿ ಇದು ಎರಡು ವರ್ಷಕ್ಕೆ ಬರುತ್ತೆ.
ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಇದು? ಹ್ಞೂ ಹ್ಞೂ ಬೀಜದ ಗಿಡನೂ ಗ್ರಾಫ್ಟೆಡ್ ರೀ?
ಇದು ಎರಡು ವರ್ಷದ ಗಿಡ ಆಲ್ರೆಡಿ ಸರ್. ಇದೆಲ್ಲ ಗ್ರಾಫ್ಟೆಡ್ ಸರ್.
ಹ್ಞೂ ಹ್ಞೂ
ಬೀಜದ ಗಿಡ ಎಲ್ಲ ನಾಲ್ಕರಿಂದ ಐದು ವರ್ಷ ತಗೊಳುತ್ತೆ, ತುಂಬಾ ಮೇಲೆ ಹೋಗುತ್ತೆ.
ಹ್ಞೂ ಹ್ಞೂ
ಗ್ರಾಫ್ಟೆಡ್ ಆದ್ರೆ ಕೆಳಗಡೆ ಇರುತ್ತೆ, ಮತ್ತೆ ಕಟಿಂಗ್ ಮಾಡೋಕ್ಕೂ ಈಸಿ ಆಗತ್ತೆ, ಇಳುವರಿನೂ ಬೇಗ ಬರುತ್ತೆ.
ಕಟಿಂಗ್ ಮಾಡೋಕ್ಕೂ ಅನುಕೂಲ. ಹ್ಞೂ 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 Okay sir. ಇವು ಎಷ್ಟು ಗಿಡ ಇದಾವೆ ಸರ್?
ಸರ್ ಒಂದು ಇಪ್ಪತ್ತು ಗಿಡ ಇದೆ ಸರ್.
ಹ್ಞೂ ಹ್ಞೂ ಎಲ್ಲ ವೆರೈಟಿ.
ಹಾಂ, ಎಲ್ಲ ವೆರೈಟಿ
ಓ
ಸರ್. ಇದು ಕೆಫೆಲ್ ಫ್ರೂಟ್ ಅಂತ.
ಓಹೋ, ರಾಜ ಮಹಾರಾಜರು ತಿನ್ನೋದು.
ಇದು ಇದು ಹೌದು, ಇದು ನಾವು ಹಣ್ಣು ತಿಂದ್ರೆ ಬೆವ್ರು ಕೂಡ ಪರ್ಫ್ಯೂಮ್ ಆಗಿ ಕನ್ವರ್ಟ್ ಆಗತ್ತೆ.
ಓಹೋ ಹೋ ಹೋ ಸುಗಂಧವಾಗಿ ಬರ್ತದೆ.
ಸೊ ಹೌದು, ಆ ಥರ ಈ ಸ್ಪೆಷಾಲಿಟಿ ಈ ಹಣ್ಣಲ್ಲಿದೆ.
ಹ್ಞೂ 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 ಹ್ಞೂ
ಇದನ್ನ ಒಂದು ಗಿಡ ಮಾತ್ರ ಹಾಕೊಂಡಿದೀವಿ ನಾವು ಸರ್.
ಎಷ್ಟು ವರ್ಷದ ಗಿಡ ಸರ್?
ಇದು ಒಂದು ಎರಡು ವರ್ಷದ ಗಿಡ.
ಎರಡು ವರ್ಷದ.
ಹೌದು ಸರ್, ಒಂದು ಐದರಿಂದ ಆರು ವರ್ಷ ತಗೊಳುತ್ತೆ.
ಹಣ್ಣು ಬಿಡೋಕೆ ಎಷ್ಟು ವರ್ಷ? ಆರು ವರ್ಷ ಬೇಕಾಗುತ್ತೆ.
ಹೌದು, ಬೇಕು
ಹ್ಞೂ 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 ಎಷ್ಟಕ್ಕೆ ತಂದಿರಿ ಸರ್ ಸಸಿ?
ಸರ್. ಅದು ಬೇಡ ಸರ್, ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇದು.
<laughs> ಶೋಕಿ ಇರೋರು ಹಾಕ್ಬೋದು.
ಹೌದು, ಶೋಕಿ ಇರೋರು ಮಾತ್ರ ಹಾಕೋಬೋದು.
ಓಕೆ ಸರ್, ಗಿಡ ಮಾತ್ರ ತುಂಬ ಚೆನ್ನಾಗಿದೆ ಸರ್.
ಹೌದು, ಸ್ವಲ್ಪ ನೆರಳಿರೋ ತಾವು ಹಾಕೋಬೇಕು, ಬಿಸಿಲಿಗೆ ತಡೆಯಲ್ಲ,
ಹಾಂ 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 ನೆರಳು ಬೇಕು.
ನೆರಳು ಕೇಳುತ್ತೆ
ಓಕೆ.
ಸರ್. ಇದು ವಿಯೆಟ್ನಾಂ ಜಂಬೂ ಮಾಲ್ಟ ಅಂತ. ಇದು ವರ್ ಹೌದು ಸರ್, ಇದು ವರ್ಷ ಪೂರ್ತಿ ಕಾಯಿ ಬಿಡುವಂಥ ಗಿಡ ಇದು.
ವಿಯೆಟ್ನಾಂ ಜಂಬು ಮಾಲ್ಟಾ. ಹ್ಞೂ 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 ಹ್ಞೂ
ಈ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಆ ಕಡೆ ಇನ್ನ ಪೀಚ್ಗಳಿದೆ, ಈ ಕಡೆನೂ ಪೀಚ್ ಇದೆ, ಈ ಕಡೆ ದೊಡ್ಡವಿದೆ, ಬರ್ತಾನೆ ಇರತ್ತೆ, ಆಗ್ತಾನೆ ಇರತ್ತೆ.
ಹ್ಞೂ ಹ್ಞೂ ಹ್ಞೂ
ಮಳೆ ಇಲ್ದಿರೋದ್ ಕಾರಣದಿಂದ ಸ್ವಲ್ಪ ಡ್ರಾಪ್ ಆಗಿತ್ತು, ಇವಾಗ ಮತ್ತೆ ಫ್ಲ ಫ್ರೂಟಿಂಗ್ ಆಗಿದೆ, ಫ್ಲವರಿಂಗ್ ಆಗ್ತಾ ಇದೆ.
ಹ್ಞೂ ಹ್ಞೂ ಓಹೋ ಹೋ ಹೋ ಅಂಟ್ರೆ ಕಂಟಿನ್ಯೂ ಇರ್ತದೆ ವರ್ಷ ಪೂರ್ತಿ.
ಹೌದು, ವರ್ಷ ಪೂರ್ತಿ ಕಾಯಿ ಬರ್ತಾನೆ ಇರುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆಲ್ ಸೀಸನ್ ಅಂತಾನು ಕರೀತಾರೆ ಇದನ್ನ.
ಮೋಸಂಬಿ.
ಹೌದು, ತುಂಬಾ ದೊಡ್ಡದು ಬರುತ್ತೆ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಇನ್ನೂ ದೊಡ್ಡದು ಬರುತ್ತೆ ಸರ್ ಸೈಜು?
ಹೌದು, ಕಾಯಿ ಇನ್ನೂ ಸಹ ದೊಡ್ಡದಾಗುತ್ತೆ.
ಹ್ಞೂ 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 ಆಲ್ ಸೀಸನ್ ಮೋಸಂಬಿ.
ಹೌದು ಸರ್, ಇದು ಬೇಕಾದ್ರೆ ಕಮರ್ಷಿಯಲ್ ಆಗಿ ನಮ್ಮ ಯೂಸ್ ಮಾಡ್ಬೋದು ನಮ್ಮ ಜನಗಳು
ಹ್ಞೂ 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 ಇವೆಲ್ಲ ಎಷ್ಟು ವರ್ಷಕ್ಕೆ ಬರ್ತಾವೆ ಸರ್?
ಸರ್. ಇದೆಲ್ಲ ಒಂದು ಆರು ತಿಂಗಳಲ್ಲೇ ಫ್ರೂಟಿಂಗ್ ಆಗುತ್ತೆ ಸರ್.
ಆರು ತಿಂಗಳಲ್ಲೇ?
ಹೌದು, ತುಂಬಾ ಆರು ಆರು ತಿಂಗಳಲ್ಲೇ ಫ್ರೂಟಿಂಗ್ ಆಗುತ್ತೆ.
ಓಹೋ, ಚಿಕ್ಕ ಕಾಯಿನೂ ಇದ್ದಾವೆ.
ಇಳುವರಿ ಕೂಡ ಚೆನ್ನಾಗಿರುತ್ತೆ.
ಹ್ಞೂ ಚಿಕ್ಕ ಕಾಯಿನೂ ಇದ್ದಾವೆ, ದೊಡ್ಡ ಕಾಯಿನೂ ಇದ್ದಾವೆ, ಬರ್ತಾನೆ ಇದ್ದಾವೆ.
ಹೌದು, ನೋಡ್ಬೋದು ನೀವು. ಇವಾಗ ಕಾಯಿಗಳು ಕೂಡ ತೋರಿಸ್ತೀನಿ ನಿಮ್ಗೆ ಇವಾಗ ನೋಡಿ. ಎಲ್ಲ ಸೀಸನ್ ಎಲ್ಲ ಸೈಜು ಕಾಯಿ ಇದೆ
ಹೌದು ಸರ್.
ಸರ್. ಇದು ಲಕ್ಷ್ಮಣ್ ಫಲ ಅಂತ, ಕ್ಯಾನ್ಸರ್ ಫ್ರೂಟ್ ಅಂತಾನೂ ಕರೀತಾರೆ.
ಹಾಂ ಸರ್.
ಇದು ಎಲೆ ಕೂಡ ನಾವು ಕುದಿಸಿ ಕುಡಿಯೋದ್ರಿಂದಾಗಿ ಕ್ಯಾನ್ಸರ್ ಕೂಡ ಹೋಗುತ್ತೆ.
ಇದು ರಸ.
ಹೌದು, ಹ್ಮ್, ಇದು ಕೂಡ ಇದು ಮೂರನೇ ವರ್ಷದ ಫ್ರೂಟಿಂಗ್ ಆಗ್ತಾ ಇರೋದು.
ಹಾಂ ಹಾಂ ಹಾಂ
ಇದು ತುಂಬ ಹೌದು, ಇದಕ್ಕೆ ತುಂಬಾ ಬೇಡಿಕೆ ಇದೆ.
ಫ್ರೂಟಿಂಗ್ ಬರ್ತಾ ಇದೆ ಸರ್.
ಸೀಸನ್ ವೈಸಲ್ಲಿ ಒಂದು ಕಾಯಿಗೆ ಇನ್ನೂರು ರೂಪಾಯಿ ಗಂಟನೂ ಡಿಮ್ಯಾಂಡ್ ಇರುತ್ತೆ
ಹಾಂ ಹೋ ಹೋ
ಒಂದು ಸೀಸನಲ್ಲಿ. ನಿಮ್ಗೆ ಯಾವಾಗ ಕೂಡ ಎಪ್ಪತ್ತು ರೂಪಾಯಿ ಕಡಿಮೆ ಇರಲ್ಲ ಒಂದು ಕಾಯಿ.
ಮಾರ್ಕೆಟಿಂಗ್ ಇದೆ ಸರ್ ಇದಕ್ಕೆ?
ಮಾರ್ಕೆಟಿಂಗ್ ತುಂಬ ಇದೆ ಸರ್.
ಹ್ಞೂ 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 ಕಾಯಿಗಳು ತುಂಬ ಬಿಟ್ಟಿವೆ ಸರ್.
ಹಾಂ ಬಿಡುತ್ತೆ ಸರ್. ಇದು ಕೂಡ ವರ್ಷದಲ್ಲಿ ಎರಡು ಟ್ರಿಪ್ ಬೀಳುತ್ತೆ.
ಹ್ಞೂ ಹ್ಞೂ
ಇದು ಲಾಭದಾಯಕ ಬೆಳೆ ಸರ್. ಇದು ಲಾಂಗ್ ಮೆಲ್ಬೆರಿ ಅಂತ, ಇದು ಒಂಬತ್ತು ಇಂಚ್ ಬರುತ್ತೆ ಅಂತ ಕೊಟ್ಟಿದ್ದಾರೆ ಇಂಪೋರ್ಟೆಡ್ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಆಲ್ರೆಡಿ ಒಂದು ನಾಲ್ಕು ಇಂಚು ನೀವು ನೋಡ್ಬೋದು, ನಾಲ್ಕೈದು ಇಂಚ್ ಇದೆ ಕಾಯಿ.
ಕಾಯಿ ಬಿಟ್ಟಿದೆ. ಹಾಂ ಹ್ಞೂ ಹ್ಞೂ
ನನ್ನ ಪ್ರಕಾರ ಒಂದು ಆರು ಇಂಚ್ ಬರ್ಬೋದು ಅದ್ರ ಮೇಲೆ.
ಹಣ್ಣಾದ್ಮೇಲೆ ಬೆಳೀತದೆ, ಇನ್ನೂ ಟೈಮ್ ಇದೆ.
ಹೌದು, ನ್ಯೂಟ್ರಿಷನ್ ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ.
ಓಹೋ, ಟೇಸ್ಟ್ ಸರ್?
ಟೇಸ್ಟು ಸ್ವೀಟ್ನೆಸ್ ಇದು.
ಹ್ಞೂ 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 ಯಾ ಕಲರ್ ಯಾವ ಥರ ಬರುತ್ತೆ ಸರ್?
ಫುಲ್ ರೆಡ್ ಸರ್ ಇದು. ರೆಡ್ Red ಆಯ್ತಾ, ಫುಲ್ ರೆಡ್ ಆದ್ಮೇಲೆ ಬ್ಲ್ಯಾಕ್ ತಿರುಗತ್ತೆ.
Red colour. ಹ್ಞೂ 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 ಓಹೋ ಹೋ ರೇಷ್ಮೆ ಹಣ್ಣು ಇಂಪೋರ್ಟೆಡ್.
ಆವಾಗ ತಿಂದರೆ ತುಂಬ ಸ್ವೀಟ್ ಇರುತ್ತೆ. ಹೌದು ಹೌದು, ಇಂಪೋರ್ಟೆಡ್ ಸರ್ ಇದು.
ಹ್ಞೂ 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 ಸೂಪರ್ ಸರ್.
ಸರ್ ಇದು ಬಂದು ಬ್ಲಡ್ ರೆಡ್ ಆರೆಂಜ್ ಅಂತ.
Blood red.
ಹೌದು, ಇವಾಗ ನೀವು ಫಸ್ಟ್ ಗ್ರೀನ್ ಇರುತ್ತೆ, ಆಮೇಲೆ ಯೆಲ್ಲೋ ಇಶ್ಯೂ ಬರುತ್ತೆ, ಆಮೇಲೆ ರೆಡ್ ಇಶ್ಯೂ ಬರುತ್ತೆ.
ಹ್ಞೂ
ಇನ್ನರು ರೆಡ್ ಔಟರು ರೆಡ್ ಬರುತ್ತೆ ಇದು.
ಓಹೋ ಹೋ ಹೋ ಮೇಲೆ ಒಳಗೆ ಎರಡು ರೆಡ್ ಇರುತ್ತೆ.
ಹೌದು, ಕಂಪ್ಲೀಟ್ ರೆಡ್ ಬರುತ್ತೆ ಇದು.
ಹ್ಞೂ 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 ಬ್ಲಡ್ ರೆಡ್ ಆರೆಂಜ್.
ಹೌದು, ಬ್ಲಡ್ ರೆಡ್ ಆರೆಂಜ್ ಅಂತ.
ಹ್ಞೂ ಹ್ಞೂ
ಇನ್ನೊಂದು ನೀವು ನೋಡ್ಬೋದು, ಇದು ರೆಡ್ ಆರೆಂಜ್. ಇದು ಇನ್ನ ಕಾಯಿ ಚಿಕ್ಕದಿರೋದ್ರಿಂದಾಗಿ ಇನ್ನ ಗ್ರೀನ್ ಇದೆ. ಇದು ಅದೇ ತರನೇ ಇದ್ದಿದ್ದು, ಕಲರ್ ಚೇಂಜ್ ಆಗುತ್ತೆ, ಯೆಲ್ಲೋ ಆದ್ಮೇಲೆ ರೆಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಔಟರ್ ಮಾತ್ರ ರೆಡ್ ಬರುತ್ತೆ, ಒಳಗಡೆ ಎಲ್ಲ ಸೇಮ್ ಇರುತ್ತೆ.
ಹ್ಞೂ ಹ್ಞೂ ವೈಟ್ ನೀ ಬೆಳ್ಳಗಿರುತ್ತೆ.
ಹೌದು
ಹಾಂ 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 ಆರೆಂಜಲ್ಲೇ ವೆರೈಟಿ.
ಹೌದು ಸರ್. ಮತ್ತೆ ನೀವು ಇವಾಗ ಅಲ್ಲಿ ನನ್ನ ಹತ್ರ ನಿಂಬೆಗಳು ಆಲ್ರೆಡಿ ಮದರ್ ಪ್ಲಾಂಟ್ಗಳು ದೊಡ್ಡದು ಹಾಕಿದ್ದೀನಿ. ಇದು ಸೀಡ್ಲೆಸ್ ಲೆಮನ್ ಅಂತ ಇದು.
ಹಾಂ ಸರ್. ಸೀಡ್ಲೆಸ್, ಬೀಜ ಇಲ್ಲದ ನಿಂಬೆ.
ಹೌದು, ಬೀಜ ಇಲ್ಲದ ನಿಂಬೆ ಇದು.
ಹಾಂ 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 ಹಾಂ
ಕೂದ್ರೆ ಕೂಡ ನಿಮ್ಗೆ ಒಂದು ಬೀಜ ಇರಲ್ಲ, ಇನ್ನ ದೊಡ್ಡದಾಗತ್ತೆ.
ಸಿಗಲ್ಲ. ಹಾಂ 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 ಥೈಲ್ಯಾಂಡ್ ವೆರೈಟಿ,
ಥೈಲ್ಯಾಂಡ್ ವೆರೈಟಿ ಇದು. ಹೌದು ಸರ್, ಇದು ಥೈಲ್ಯಾಂಡ್ ಪಿಂಕ್ ಅಂತ ವಾಟರ್ ಆಪಲ್ ಅಲ್ಲಿ ವೆರೈಟಿಲಿ ತುಂಬಾ ಸ್ವೀಟ್ ಇರೋವಂಥದ್ದು.
Thailand pink.
ಹೌದು, ಇದು ನಮ್ಮ ತಿರುಮಲೇಶ್ ಭಟ್ರವ್ರ ಗಿಡ.
ಓಹೋ ಹೋ
ಇದು ನಮಗೆ ಗಿಫ್ಟ್ ಆಗಿ ಬಂದಿರೋ ಗಿಡ ಇದು.
ಸೂಪರ್ ಆಗೈತಲ್ಲ ಸರ್, ಸೈಜು ಸಖತ್ತಾಗೈತೆ.
ಸೈಜು ತುಂಬಾ ಇರುತ್ತೆ. ಇವಾಗ ಲಾಸ್ಟ್ ಇದು ಮೂಮೆಂಟ್ ಇರೋದ್ರಿಂದಾಗಿ ಎರಡೇ ಎರಡು ಕಾಯಿ ಇದೆ.
ಹಾಂ ಹಾಂ ಟೇಸ್ಟ್ ವೈಸು?
ಟೇಸ್ಟ್ ಚೆನ್ನಾಗಿದೆ ಸರ್, ನೀವೇ ಇವಾಗ ಟೇಸ್ಟ್ ನೋಡ್ಬೋದು, ಕೊಡ್ತೀನಿ. ತುಂಬಾ ಚೆನ್ನಾಗಿರತ್ತೆ, ಇನ್ನ ಸೈಜ್ ದಪ್ಪ ಬರುತ್ತೆ.
ಹಾಂ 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 ಹೋ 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 ಪಲ್ಪು ಸಖತ್ತಾಗೈತಲ್ಲ ಸರ್.
ಹಾ, ಸೀಡ್ ಇಲ್ಲ ಸರ್, ಸೀಡ್ಲೆಸ್ ಸರ್ ಇದು.
ಸೀಡ್ಲೆಸ್
ಇದು ಕಮರ್ಷಿಯಲ್ ಕೂಡ ಆಗಿ ಬೆಳಿಬೋದು ಸರ್.
ಸೂಪರ್ ಐತೆ ಸರ್. ಪರವಾಗಿಲ್ಲ ಸರ್, ಸ್ವೀಟು ಚೆನ್ನಾಗೈತೆ, ಒಂದು ಥರ ಫ್ಲೇವರ್ನ ಐತೆ.
ಸರ್ ಇದನ್ನ ಹಣ್ಣಾಗ್ಬೇಕಿದು, ಇನ್ನೂ ಸ್ವೀಟ್ ಬರುತ್ತೆ.
ಹ್ಞೂ
ಕಾಯಿ ಇರೋದ್ರಿಂದ ಆಗಿ ನಿಮಗೆ ಟೇಸ್ಟ್ ಸ್ವಲ್ಪ ಕಡಿಮೆ ಇದೆ.
ಫ್ಲೇವರ್ ಚೆನ್ನಾಗಿದೆ ಸರ್.
ಹೌದು, ಬೀಜ ಇಲ್ಲ
ಸರ್ ಇದೆಲ್ಲ ಎಷ್ಟು ವರ್ಷಕ್ಕೆ ಹಣ್ಣು ಬರ್ತವೆ ಸರ್?
ಸರ್. ಇದೆಲ್ಲ ಆರು ತಿಂಗಳಲ್ಲೆಲ್ಲ ನಿಮಗೆ ಫ್ರೂಟಿಂಗ್ ಬರುತ್ತೆ ಸರ್.
ಓಹೋ ಹೋ ಹೋ ಸಿಕ್ಸ್ ಮಂತಲ್ಲೇ ಬರ್ತದೆ.
ಹೌದು, ಸಿಕ್ಸ್ ಮಂತ್ಸಲ್ಲೆಲ್ಲ ಬಂದ್ಬಿಡುತ್ತೆ.
ಹ್ಞೂ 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 ತುಂಬ ಚೆನ್ನಾಗಿದೆ ಸರ್.
ಹೌದು ಸರ್.
ಸರ್, ಈಗ ಮಾವಿನ ಗಿಡಗಳೇ ಸುಮಾರು ಇದಾವೆ, ಅವಕ್ಕೆ ಮೇಂಟೈನ್ ಮಾಡೋದು ಕಷ್ಟ.
ಹ್ಮ್.
ಅದರಲ್ಲಿ ಬೇರೆ ಬೇರೆ ವೆರೈಟಿಗಳು ಯಾವ ತರ ಹಾಕಿದ್ರಿ ಸರ್?
ಸರ್, ಮಾವುಗಳಿಗೆ ನಮ್ಮ ತಂದೆಯವ್ರು ಹಾಕಿರೋದು ಅದು.
ಹ್ಮ್
ಇವಾಗ ಏನಾಗಿದೆ ಅಂದ್ರೆ ಎಲ್ಲ ಮಾವುಗೆ ಬೆಳೆಗಾರರಾಗ್ಬಿಟ್ಟಿದ್ದಾರೆ. ಹಂಗಾಗಿ ರೈಟ್ ಇಲ್ಲದೆ ಇರೋದ್ರಿಂದಾಗಿ ನಾವೇನ್ ಮಾಡಿದೀವಿ ಅಂದ್ರೆ ಬೇರೆ ಗಿಡಗಳನ್ನ ಅವಲಂಬಿಸಿದೀವಿ ಇವಾಗ.
ಹ್ಮ್ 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 ಹ್ಮ್
ನಿಮ್ಗೆ ಅವಾಗ ಹೇಳಿದಂತೆ ನಾಲ್ಕು ರೂಪಾಯಿ ಐದು ರೂಪಾಯಿಗೆ ಹೋಗಿದೆ. ನಾವಿನ್ನ ಗಿಡಗಳಲ್ಲಿ ಕಾಯಕ್ ಕಿತ್ತಿಲ್ಲ, ರೈಟ್ ಡೌನ್ ಇರೋದ್ರಿಂದಾಗಿ ಬರ್ತಾ ಇಲ್ಲ, ತಗೊಳ್ತಾ ಇಲ್ಲ.
ಹಾ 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 ಯಾರು ಬರ್ತಾ ಇಲ್ಲ,
ಮತ್ತೆ ಅಲ್ಲೋದ್ರೆ ನಮ್ಗೆ ಕೂಲಿ ಕೂಡ ಸಿಗಲ್ಲ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಕೂಡ ಇಲ್ಲದೆ ಇರೋದ್ರಿಂದಾಗಿ ನಾವು ಮಾವು ಬೆಳೆಗೆ ಬಿಟ್ಟು ಪರ್ಯಾಯ ಬೇರೆ ಏನಾರ ಮಾಡ್ಬೋದು ಅನ್ನೋದಕ್ಕೋಸ್ಕರ ಮಾವಲ್ಲಿ ಇನ್ನ ಯಾವ್ದಾರ ಬೇಗ ಅಂದ್ರೆ ಸೀಸನ್ಗಿಂತ ಮುಂಚೆ ಬರುವಂಥದ್ದು ನಾಮ್ದಾಕ್ ಮೈ ಆ ಥರ ವೆರೈಟಿಗಳನ್ನ ಹುಡಿಕೊಂಡು ಹೋಗ್ತಾ ಇದೀವಿ ಸರ್ ನಾವು.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ನಾವು ಬೇರೆ ಬೇರೆ ಹಣ್ಣಿನ ಗಿಡಗಳನ್ನ ಹಾಕೊಂಡು ಹೋಗಿದೀವಿ. ನಮ್ಮ ಹತ್ರ ಇವಾಗ ಒಂದು ಇಪ್ಪತ್ತು ಪರ್ಸೆಂಟ್ ಹಣ್ಣಿನ ಗಿಡಗಳು ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಕೂಡ ಆ ಹಣ್ಣು ಗಿಡಗಳು ನಮ್ಮ ಹತ್ರ ಯಾ ನಮ್ಮ ಕ್ಲೈಮೇಟ್ ಅಲ್ಲಿ ಯಾವ್ದು ಚೆನ್ನಾಗಿ ಬರ್ತಾ ಇದೆ ಅದನ್ನ ಸೆಲೆಕ್ಟ್ ಮಾಡಿ ನಾವು ಗ್ರಾಫ್ಟಿಂಗ್ ಕೂಡ ಮಾಡಿ ಗಿಡಗಳನ್ನ ರೈತರುಗಳಿಗೆ ಕೊಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗುರುಗಳಾದಂತಹ ತಿರುಮಲೇಶ್ ಭಟ್ರುಗಳು ಮತ್ತೆ ಹರೀಶ್ ಅಣ್ಣ, ದಯಪ್ರಸಾದ್, ಶಿವಪ್ರಸಾದ್ ಇಂಥವ್ರ ಹತ್ರ ಗಿಡಗಳು ತಂದು ನಾವು ಗಿಡಗಳನ್ನ ಕೊಡ್ತಾ ಇದೀವಿ. ಆ ನಮ್ಮ ಈ ಕ್ಲೈಮೇಟ್ ಅಲ್ಲಿ ಯಾವ್ದು ಬರುತ್ತೆ ಅಂಥದ್ದು ಮಾತ್ರ ನಾವು ಸಜೆಷನ್ ಮಾಡ್ತಾ ಇದೀವಿ ಸರ್.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ನಾವು ಒಂದೋ ಎರಡೋ ಹಾಕ್ಲಿಕ್ಕೆ ಕೊಡ್ತಾ ಇದೀವಿ ಅಷ್ಟೇ.
ಸರ್, ಸಾಮಾನ್ಯವಾಗಿ ಆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಿಡಗಳನ್ನ ಬೆಳೆದಿದ್ರಿ, ಇದಕ್ಕೆಲ್ಲ ಗೊಬ್ಬರದ ನಿರ್ವಹಣೆ ಯಾವ ತರ ಮಾಡ್ತೀರಿ?
ಹೌದು ಸರ್, ನಾವು ಒಂದು ನಮ್ಮಲ್ಲೇ ಪೆಟ್ ಶಾಪ್ ಇರೋದ್ರಿಂದಾಗಿ ಕೆಲವು ಮೊಲಗಳು, ಗಿನಿಪಿಕ್ಕು, ಪಾರಿವಾಳ, ಕೋಳಿಗಳು, ಅದ್ರದ್ದು ಗೊಬ್ಬರ ಮತ್ತೆ ಇಲ್ಲಿರೋಂಥ ಹಸಿರೆಲೆ ಗೊಬ್ಬರ.
ಹ್ಮ್ ಹ್ಮ್
ಇವಾಗ ನೀವು ನೋಡಿರ್ಬೋದು ಕೆಲವು ಗಿಡಗಳಿಗೆ ನಾವೇ ಅಲ್ಲೇ ಕಳೆಗಳನ್ನ ಕಿತ್ತಿ ಅಲ್ಲೇ ಮಲ್ಚಿಂಗ್ ಮಾಡಿರ್ತೀವಿ.
ಹ್ಮ್ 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 ಹ್ಮ್
ಸೊ ನಾವು ಗೊಬ್ಬರ ಹಾಕ್ತಾ ಇಲ್ಲ. ಸೊ ನಾವು ನೈಸರ್ಗಿಕವಾಗಿ ಏನ್ ಸಿಗುತ್ತೆ ಆ ತರ ಗೊಬ್ಬರನ ಅವಲಂಬಿತವಾಗಿದ್ದೀವಿ ಸರ್ ನಾವು.
ಹ್ಮ್ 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 ನೋಡಿದ್ರಲ್ಲ ರೈತ ಬಾಂಧವ್ರೆ, ಆ, ಮಾವಿನ ಗಿಡಗಳ ಜೊತೆಗೆ ಹಲವಾರು ದೇಶಿ ಮತ್ತು ವಿದೇಶಿ ಹಣ್ಣಿನ ಗಿಡಗಳನ್ನ ಬೆಳೆಸ್ತಾ ಇದ್ದಾರೆ. ಆ, ತಾವು ಬೆಳೆದಲ್ದೆ ಅದರಲ್ಲಿ ಯಾವುದು ಸರಿಯಾಗಿ ಸಸ್ಟೈನ್ ಆಗಿದೆ, ಯಾವ ಚ ಹಣ್ಣುಗಳು ಚೆನ್ನಾಗಿ ಬರ್ತವೆ ಅಂತ ಗಿಡಗಳಿಂದ ಕಸಿ ಮಾಡಿ ಸಸಿಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇವ್ರಿಗೆ ಆತ್ಮೀಯರಿರುವಂಥವ್ರ ಬಲ್ಲಿ ಆ, ಅಲ್ಲಿ ಚೆನ್ನಾಗಿ ಬಂದಿರುವಂಥ ಹಣ್ಣುಗಳು ರುಚಿ ನೋಡಿ ಅವುಗಳನ್ನು ತಂದು ಇಲ್ಲಿ ಹಾಕೋದಲ್ದೆ ಅವ್ರ ಗೆಳೆಯರಿಗೂ ಕೊಡ್ತಾ ಇದ್ದಾರೆ. ಈ ರೀತಿ ಆ, ಹಲವಾರು ತರದ ಹಣ್ಣಿನ ಗಿಡಗಳನ್ನು ಬೆಳೆಯೋದಲ್ದೆ ಒಂದು ಚಿಕ್ಕ ನರ್ಸರಿಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಗೂ ಕೂಡ ಇವ್ರ ಹತ್ರ ಇರುವಂತ ವಿಶೇಷ ಹಣ್ಣಿನ ಸಸಿಗಳು ಬೇಕಾದ್ರೆ ಸಂ ಇವರ ನಂಬರನ್ನ ಹಾಕಿರ್ತೇನೆ, ಸಂಪರ್ಕ ಮಾಡ್ರಿ. ಮತ್ತು ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವರು ಮಾಡುತ್ತಿರೋ ಕೃಷಿ ಪದ್ಧತಿ ಎಲ್ರಿಗೂ ಅನುಕೂಲ ಆಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.